ನಮ್ಮದು ನೋಡ್ರಿ, ಹಸು ವಿಶೇಷ ಏನಂತ ಹೇಳಿದ್ರೆ ಬರೀ ಇದು ಸಗಣಿ ಆಗ್ತದೆ, ಸಗಣಿ ಗಂಜಲ ಕರು ಕೊಡ್ತದೆ, ಹಾಲು ಇಷ್ಟಿಗೆ ಅಂತ ನಾವು ಯೋಚನೆ ಮಾಡ್ತೀವಿ. ಇಷ್ಟೆಲ್ಲ ಇದು ಬಿಟ್ಟು ಇನ್ನೂ ಮುಂದೆ ಯೋಚನೆ ಮಾಡ್ತದೆ. ನಾವು ಅದರ ತಿಳ್ಕೊಬೇಕು. ಅದ್ರ ನಾಲೆಡ್ಜ್ ಏನಂತ ಹೇಳಿದ್ರೆ, ಈ ಯಾವುದೇ ಹಸುಕಾಗಲಿ, ದೇಶಿ ಹಸುಕಾಗಲಿ, ಅಮೃತಮಲ್ಲು, ಹಳ್ಳಿಕರು, ಗೀರು, ನಮ್ಮ ಹತ್ರ ಏನು ಕಂಗಾಯಮು ಏನೇನು ಹಸು ಇರ್ತದಲ್ಲ, ಎಲ್ಲ ಹಸುಗೂ ದೇಶಿ ಹಸುಗೆ ಸೂರ್ಯಕೇತು ನಾಡಿ ಇರ್ತದೆ ಈ ಬೆನ್ನ ಮೇಲೆ.
ಹ್ಞೂ
ಈ ಸೂರ್ಯಕೇತು ನಾಡಿ ಏನು ಮಾಡ್ತದೆ ಅಂದರೆ ಸೂರ್ಯನಿಂದ ಬರೋ ಅಂಥ ಮೆಡಿಸನ್ ವ್ಯಾಲ್ಯೂನ ತನ್ನಾಗೆ ಎಳ್ಕೊಂತದೆ. ಅದನ್ನು ಎಳ್ಕೊಂಡು ಅದು ಸುವರ್ಣ ಸಾರ ಆಗಿ ಮಾಡಿಬಿಡ್ತದೆ.
ಹ್ಞೂ ಹ್ಞೂ
ಸೂರ್ಯಕೇತು ನಾಡಿ ಸೂರ್ಯನಿಂದ ಬರೋ ಬೆಳಕನ್ನು ಎಳೆದಿಟ್ಕೊಂತು ಕೊಂಬು ಮುಖಾಂತರ ತಗಂತು ಅಂತಂದರೆ ಅದು ಆ ನರ ಏನು ಮಾಡ್ತದೆ ಅಂದರೆ ಸೂರ್ಯಕೇತು ನಾಡಿ ನಮಗೆ ಸುವರ್ಣ ಸಾರ ಮಾಡ್ತದೆ. ಸುವರ್ಣ ಸಾರ ಅಂದರೆ ಏನು ಅಂದರೆ ಬಂಗಾರ ಅಂತ, ಬಂಗಾರನ ಮಾಡಿಕೊಡ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಲಕ್ಷ್ಮಿಯ ವಾಸಸ್ಥಳ ಎಲ್ಲೇ ಅಂತೇಳಿದ್ರೆ ಗೋವು ಅಂತ ಹೇಳ್ತಾರೆ.
ಹೌದು.
ಅದು ಸುವರ್ಣ ಸಾರ ಯಾವಾಗಿರ್ತದೋ ಅದು ಒಂದು ಹಸು ಉಸಿರಾಟದ ಜೊತೆಗೆ ಬಿಡ್ತದೆ, ಅದ್ರ ಜೊತೆಗೆ ಸಗಣಿ ಗಂಜಲ ಹಾಲಲ್ಲೆಲ್ಲ ಬರ್ತದೆ. ಹಾಲು ಯಾವ ಯಾವತ್ತಷ್ಟದು ಗೋಲ್ಡ್ ಕಲರ್ ಇರೋದು.
ಹ್ಞೂ
ಹಾಲು ಕುಡಿಯೋದ್ರಿಂದ ನಮಗೆ ಇಡೀ ದೇಹದಲ್ಲಿರೋ ಎಲ್ಲ ಅಂಗಾಂಗ, ಅದು ವೈದ್ಯಕೀಯ ಲೋಕದಲ್ಲಿ ಒಂದು ಐದು ಅಂಗಾಂಗ ಹೇಳ್ತಾರೆ. ಬ್ರೈನು, ಹಾರ್ಟು, ಲಿವರು, ಕಿಡ್ನಿ, ನರಮಂಡಲ, ಅದನ್ನು ಪ್ರೊಟೆಕ್ಟ್ ಮಾಡ್ತದೆ ಅಂತ ಹಾಲು.
ಓಕೆ. ಹಾಂ, ಹಾಲು.
ನಾನು ಹೇಳೋದು ಕ್ಯಾಲ್ಸಿಯಂ ಹೆಚ್ಚಿಗೆ ಇರ್ತದೆ, ಮೂಳೆ ಗಟ್ಟಿ ಆಗ್ತದೆ, ಸ್ಕಿನ್ಗೆ ಒಳ್ಳೇದು, ಕಣ್ಣಿಗೆ ಒಳ್ಳೇದು, ಕಿವಿಗೆ ಒಳ್ಳೇದು, ಎಲ್ಲಗೂ. ತುಪ್ಪ ತಿನ್ನೋದ್ರಿಂದ ಕಣ್ಣು ಕ್ಲಿಯರಾಗಿ ಕಾಣಿಸ್ತದೆ.
ಹೌದು.
ಹಂಗಾಗಿ ಎಲ್ಲ ಇಡೀ ದೇಹದಲ್ಲಿ ಎಲ್ಲ ಅಂಶನೂ ಪ್ರೊಟೆಕ್ಟ್ ಮಾಡೋದು, ಸೇವ್ ಮಾಡೋದು ಬಂಗಾರದಲ್ಲಿರೋ ಒಂದು ರಾಸಾಯನಿಕ, ಅದು ಹಾಲಲ್ಲಿರ್ತದೆ.
ಹಾಂ ಹಾಂ ದೇಶಿ ಹಸುವಿನ ಹಾಲಲ್ಲಿ.
ದೇಶಿ ಹಸು ಹಾಲಲ್ಲಿ, ಅದು ಯಾವುದೇ ಥರದ ಸೀಮೆ ಹಸುವಿನಲ್ಲಿ ಇರೋದೇ ಇಲ್ಲ.
ಓಕೆ. ಹೌದು.
ಮತ್ತು ಸೀಮೆ ಹಸುದ ಹಾಲು ಅಲ್ಲ ಅದು, ನಾವಂತೂ ಅದನ್ನು ಹಾಲಲ್ಲ.
ಹಾಂ ಹಾಂ ಹಾಂ
ಹಾಲು ಅಂದರೆ ದೇಶಿ ಹಸು ಮಾತ್ರ ಹಾಲು ಅಷ್ಟೇ.
ಹಾಂ ಸರ್.
ಹಸು ಅಂದ್ರೇ ದೇಶಿ ಹಸು,
ನೀವು ತುಪ್ಪ ಹೇಳಿ, ಬೆಣ್ಣೆ ಹೇಳಿ, ಹಾಲು ಹೇಳಿ, ಅದೆಲ್ಲ ದೇಸಿ ಹಸು. ತುಪ್ಪ, ಹಾಲು, ಬೆಣ್ಣೆ, ಮೊಸರು ಇವೇ ಆಗಿರಬೇಕು.
ದೇಶಿ ಹಸುದೆ, ಬೆಣ್ಣೆ, ಮೊಸರು, ಹಾಂ, ಇದೇ ಆಗಿರಬೇಕು.
ಹೌದು.
ಮತ್ತು ಅದು ಇನ್ನೊಂದು ವಿಶೇಷ ಏನು ಅಂತೇಳಿದ್ರೆ, ಇದರಲ್ಲಿ ನಾವು ಯಾವುದೇ ಅಂಗಾಂಗ ಆಗಲಿ ನಮ್ಮ ಮನುಷ್ಯನಿಗೆ ಅದು ಯೂಸ್ ಆಗಲ್ಲ ಅನ್ನೋ ಹಂಗಿಲ್ಲ.
ಹ್ಞೂ ಹ್ಞೂ
ಅದ್ರ ಹತ್ರ ಉಸಿರಾಟ ಸರಿ, ನಮಗೆ ಇವಾಗ ಸಗಣಿ ಬೇಡ, ಗಂಜಲ ಬೇಡ, ಅದ್ರ ಹಾಲು ಬೇಡ, ಏನೂ ಬೇಡ, ಇದು ಇರೋ ಹತ್ರ ಉಸಿರಾಟ ಇದ್ದರೆ ಸಾಕು ನಮಗೆ.
ಹ್ಞೂ ಹ್ಞೂ
ಅದ್ರ ಉಸಿರು ನಮಗೆ ತುಂಬ ಎಫೆಕ್ಟಿವ್ ನಮಗೆ ಕೆಲಸ ಮಾಡ್ತದೆ.
ಹಾಂ.
ನಮಗೆ ಅದ್ರ ಹತ್ರ ಇದ್ರೇ ಬಿ ಪಿ ಬರಲ್ಲ.
ಓಕೆ.
ನೀವು ಯಾರಿಗಾದ್ರೂ ಇವಾಗ ನೀವು ಚೆಕ್ ಮಾಡ್ಬೇಕಾದ್ರೆ ಹೆಂಗೂ ನೀವು ಯೂಟ್ಯೂಬರು, ನೀವು ಒಂದು ದೇಶಿ ಹಸು ಎಲ್ಲಿ ಸಿಗ್ತದೋ ಒಬ್ಬ ಬಿ ಪಿ ಇರೋರ್ನ ಕರ್ಕೊಂಡೋಗ್ರಿ, ಅವ್ರು ಫಸ್ಟ್ ಬಿ ಪಿ ಚೆಕ್ ಮಾಡ್ರಿ ಒಂದು ಮಿಷನ್ ಹಾಕಿ, ಆಮೇಲೆ ಇದನ್ನ ಹತ್ರ ಒಂದು ಹತ್ತು ನಿಮಿಷ ಇದನ್ನು ಮಸಾಜ್ ಮಾಡಿಸ್ರಿ.
ಹಾಂ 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 ಹಾಂ
ಅತ್ತೆ ಅದು ಹತ್ತು ನಿಮಿಷ ಮಸಾಜ್ ಮಾಡಿ ಇದ್ರ ಜೊತೆಗಿದ್ದು ಆಮೇಲೆ ಚೆಕ್ ಮಾಡ್ರಿ, ತಾನಾಗಿ ನಾರ್ಮಲ್ ಆಗಿರ್ತದೆ.
ಓಕೆ.
ಹತ್ತು ನಿಮಿಷಕ್ಕೆ ನಾರ್ಮಲ್ ಮಾಡೋ ಅಂಥ ಕೆಪಾಸಿಟಿ ಇದಿದೆ.
ಹಾಂ ಹಾಂ ಓಕೆ.
ಅದನ್ನ ನಾವು ಹೇಳ್ತಾ ಇದ್ನಲ್ಲ, ನಮ್ಮ ಥೆರಪಿ ಮಾಡ್ಬೇಕಂತ, ಕೌ ಥೆರಪಿನಂತ ಅದರಲ್ಲೊಂದು ಮಾಡ್ತೀರಿ.
ಹ್ಞೂ ಹ್ಞೂ ಹಾಂ
ಹಸುನ ಒಂದು ಹತ್ತು ನಿಮಿಷ ಹಬ್ಕೊಂಡು ನಿಂತ್ಕೊಳ್ಳೋದು, ಹಬ್ಕೊಂಡು ನಿಂತ್ಕೊಳ್ಳೋದು, ಅದ್ರ ಜೊತೆ ನಾವಿರೋದು, ಅದ್ರ ಜೊತೆ ನಾವು ಒಡನಾಟ ಇತ್ತು ಅಂತ ಹೇಳಿದ್ರೆ ನಮ್ಗೆ ಯಾವುದೇ ಥರದ ಕಾಯಿಲೆ ಬರಲ್ಲ.
ಹಾಂ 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 ಓಕೆ.
ನಾವು ಇದನ್ನು ಮುಟ್ಟೋದ್ರಿಂದ ನಮಗೇನು ಕಾಯಿಲೆ ಇದೆ ಅದು ಗೊತ್ತಾಗ್ತದೆ, ನಮ್ಮ ಕಾಯಿಲೆನ ಅದನ್ನು ತಗೊಂಡು ಅದು ಹೊರಗಡೆ ಕಳಿಸ್ತದೆ.
ಓಕೆ ಸರ್, ಇವೆಲ್ಲ ನಾರ್ಮಲ್ ಆಗಿ ಗ್ರೇಸ್ ಮಾಡ್ಕೊ ಬರ್ತಾವಲ್ಲ, ಹೊರಗಡೆ ಮೇಯ್ಕೊ ಬರ್ತಾವಲ್ಲ, ಅದರಲ್ಲಿ ಇವೆಲ್ಲ ತುಂಬಾ ಇರ್ತವೆ ಗುಣಗಳು.
ಆ ಕೌ ಹಾಂ ಅದರಲ್ಲೂ ಇರ್ತದೆ, ನಿಮ್ಗೆ ಇದರಲ್ಲೂ ಇರ್ತದೆ. ನೀವು ಗುಣ ಇರೋದು ಕ ಗುಣ ಇರೋದು ಹಸುವಲ್ಲಿ, ಹೊರಗಡೆ ಮೇದದಿಂದ ಬರೋದಲ್ಲ.
ಕಟಾಕಿ ಸಾಕೋದ್ರಲ್ಲೂ ಇರುತ್ತಾ? ಹ್ಮ್ ಅಲ್ಲ, ಈಗ ನೀವು ರೋಗದ್ದು ಹೇಳಿದ್ರಲ್ಲ, ಈಗ ನನಗೇನ್ ರೋಗ ಇದೆ ಅಂತ ಅದು ಗೊತ್ತಾಗುತ್ತೆ, ಅದು ಹೋಗಿ ಹೊರಗಡೆ ಮೇಯ್ಕೊ ಬರುತ್ತೆ, ಇವನಿಗೆ ಈ ರೋಗದ ಹುಲ್ಲು ಬೇಕು.
ಹ್ಞೂ ಅದು ಮೈಕಮ್ಮ ಅದು ಮೈಕಂಬಂದು ನಿಮ್ಗೆ ಹಾಲು ಕೊಡ್ತದೆ, ಹಾಲು ಕುಡಿದ್ರೆ ಅದು ಸರಿ ಹೋಗ್ತದೆ ಅಷ್ಟೇ.
ಹಾ ಹೌದು.
ನಾನು ಹಾಲು ಕುಡಿಯೋ ವ್ಯವಸ್ಥೆ ಹೇಳಿಲ್ಲ, ಯಾಕಂದರೆ ಹಾಲು ಕರುಗೆ ನಮಗೆಲ್ಲ ಹಾಲು ಕರು ಕುಡಿಬೇಕು, ಆದರೆ ಹಾಲು ಇರೋದು ಅದಕ್ಕೋಸ್ಕರ, ಅದು ಹಾಲು ನಮಗೋಸ್ಕರ ಅಲ್ಲ.
ಹಾ ಓಕೆ. ಹ್ಮ್ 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 ಹ್ಮ್
ನಾವು ಸಣ್ಣ ಮಗುವಾಗಿಂದ ಆಹಾರ ತಿನ್ನೋಕ್ಕಾಗಲ್ಲ, ತಾಯಿ ಹತ್ರ ಹಾಲು ಕುಡಿತಾರೆ ಅಷ್ಟೇ, ಅದು ಬೇಕಾಗಿಲ್ಲ, ಅದು ಹಾಲು ಕುಡಿಯೋದು.
ಅಷ್ಟೇ.
ನಾನು ಹೇಳ್ತಿರೋದಲ್ಲ, ನಾವು ಇದನ್ನು ಅಪ್ಕೊಳೋದ್ರಿಂದ, ಥೆರಪಿ ಮಾಡೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಇವತ್ತಿದೆ ನೀವು ಕೌ ತೆರಪಿ ನೋಡ್ರಿ, ಕೌ ತೆರಪಿ ಬರ್ತದೆ, ನೀವು ಅದ್ರ ಜೊತೆ ಇರೋದ್ರಿಂದನೇ ನಿಮಗೆ ನಿಮ್ಮ ಕಾಯಿಲೆ ತಾನಾಗಿ ತಾನೇ ಅದರಲ್ಲಿ ಹೊರಟೋಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿರೋ ಕಾಯಿಲೆ ಅದಕ್ಕೆ ಹೊರಟೋಗ್ತದೆ, ಅದು ಹೊರಗಡೆ ಕಳ್ಸ್ಕೊಂತದೆ.
ಓಕೆ. ಹಾಂ ಹಾಂ ಓಕೆ.
ಇದನ್ನು ನಾನು ಹೇಳ್ತಿರೋದು. ನಾವು ಮತ್ತೆ ಎಲ್ಲ ಅಂತ ಹೇಳಿದ್ರೆ ನಾವೇನಂತಂದರೆ ಹಾಲು ಅಂದಾಗ ಹಾಲು ಹೆಚ್ಚಿಗೆ ಆಗೋದು ಮಾತ್ರ ಮಾಡ್ಕೊಂತಾರೆ, ಕಮ್ಮಿ ಆಗೋದನ್ನ ಮತ್ತೆ ಕಸಾಯಖಾನೆಗೆ ಮಾರ್ತದೆ.
ಹಾಂ ಹೌದು.
ನಾನು ಹಾಲು ಕುಡಿಯೋ ಕಾನ್ಸೆಪ್ಟ್ ಹೇಳೋದೇ ಇಲ್ಲ. ನೀವು ಹಾಲು ಕುಡೀರಿ, ಹಾಲು ಬೇಕಾಗಿಲ್ಲ, ಯಾಕಂದರೆ ಅದ್ರ ಹಾರ್ಮೋನ್ಸ್ ಬೇರೆ, ನಮ್ಮ ಹಾರ್ಮೋನ್ಸ್ ಬೇರೆ.
ಹ್ಮ್ ಹ್ಮ್
ಹಾಲು ಕರೆಯೋದು ಯಾಕಂದ್ರೆ ಅದು ಕರು ಆಗದಾಗ ಮಾತ್ರ ಹಾಲು ಕರಿತೀವಿ, ಯಾಕಂದ್ರೆ ಸಣ್ಣ ಕರುಗೆ ಅದು.
ಹೌದು.
ಅದು ಮೇವು ತಿನ್ನೋದಾಯ್ತು ಅಂದ್ರೆ ಸ್ವಲ್ಪ ದಿವಸ ಆಯ್ತು ಅಂದ್ರೆ ಆರೇಳು ತಿಂಗಳಾದ್ಮೇಲೆ ಮತ್ತೆ ಅದನ್ನು ಕುಡಿಸೋದಿಲ್ಲ, ಅದೇ ಅದನ್ನೇ ಅದು ಕುಡಿಸಲ್ಲ, ಒದ್ದು ಒಡಿಸ್ತದೆ, ಖಾಲಿ ಮಾಡಿಸ್ತದೆ.
ಹ್ಮ್ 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 ಹ್ಮ್
ನಾವ್ಯಾಕೆ ಬಲವಂತಾಗಿ ಅದ್ರ ಹಾಲು ಕುಡಿಬೇಕು?
ಹ್ಮ್ ಹ್ಮ್ ಹೌದು.
ನಾವು ಹಾಲು ಯಾವತ್ತಾದ್ರೂ ಕುಡಿಬೇಕಂದ್ರೆ ಔಷಧಿಗೆ ಏನಾದರೂ ಬೇಕಾದರೆ ಮಾತ್ರ ಕುಡಿಬೇಕು, ಔಷಧಿಗೆ ಮಾತ್ರ ಕುಡಿಬೇಕು, ಹಾಲು ಆಹಾರಕ್ಕೆ ಹಾಲು ಕುಡಿಬಾರ್ದು.
ಈ ಕರು ಹಾಲು ಕುಡಿಯುತ್ತೆ, ಅವ್ರ ಅವ್ವ ಅದು.
ಅವ್ರವ್ವ ಅದು ಅಷ್ಟೇ.
ನಾವು ಚಿಕ್ಕದ್ರಲ್ಲಿ ನಮ್ಮ ಅವ್ವನ ಹತ್ರ ಕುಡ್ದಿರ್ತೀವಿ ಅಷ್ಟೇ ಹಾಲು.
ನಾವ್ಯಾಕೆ ಅದರಲ್ಲೋಗಿ ಹಾಲು ಕುಡಿಬೇಕು?
ಹಾ, ಅದ್ರಲ್ಲಿ ಯಾಕೆ ಕುಡಿಯೋಣ?
ಅದು ಕುಡಿಯೋ ಅವಶ್ಯಕತೆ ಇಲ್ಲ. ಹಂಗೂ ಏನಾದರೂ ಕುಡಿಬೇಕಂದ್ರೆ ಔಷಧಿಗೆ ಮಾತ್ರ ಬೇಕಾದಾಗ ಕುಡೀರಿ ಯಾರನ್ನಾದರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲ ಹದಿನಾಲ್ಕು ವರ್ಷದ ಮಕ್ಕಳು ಒಳಗಡೆ ಹದಿನಾಲ್ಕು ವರ್ಷದ ಇದರಲ್ಲಿರೋ ಹಾಲು ಹಾರ್ಮೋನ್ಸು ಅವ್ರಿಗೆ ಜೀರ್ಣ ಆಗ್ತದೆ, ಅವ್ರು ಮಾತ್ರ ಕುಡಿಬೇಕು.
ಹ್ಮ್
ಹದಿನಾಲ್ಕು ವರ್ಷ ಮೇಲ್ಪಟ್ಟಾಗಿ ನಾನು ನೀನು ಕುಡಿದ್ರೆ ಜೀರ್ಣ ಆಗಲ್ಲ, ಕುಡ್ದಂಗೆ ಆಚೆ ಬರ್ತದೆ ಅಷ್ಟೇ.
ಹ್ಮ್ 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 ಹ್ಮ್
ಅದನ್ನು ನಾವೊಂದು ನೆಪಕ್ಕೋಸ್ಕರ ನಾನು ದೇಶೀಯ ಹಸು ಹಾಲು ಕುಡಿದೆ ಅಂತೇಳಿ ಗ್ರೇಟಾಗಿ ಕುಡಿತೀವಿ. ಹಾಲು ಎಲ್ಲ ಬಿಟ್ಟುಬಿಡ್ಬೇಕು, ಹಾಲು ಅವಶ್ಯಕತೆನೇ ಇಲ್ಲ, ಅದ್ರ ಉಸಿರು ಸಾಕು.
ಓಕೆ.
ಇದ್ರ ಹತ್ರ ನಿಂತಾಗ ಇದ್ರ ಉಸಿರು ಬಿಡ್ತದೆ ನೋಡ್ರಿ, ಇದೇ ನಮಗೆ ಔಷಧಿ, ಇದೇ ನಮಗಿದು.
ಹಾಂ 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 ಓಕೆ.
ಯಾಕಂದರೆ ನಾವು ಹೊರಗಡೆ ಮೇದು ಬಂದಾಗ ಅದು ಔಷಧಿ ತಿಂದು ಬರ್ತದೆ. ಬಿಸಿಲಲ್ಲಿ ಕಟ್ಟಾಕ್ರೆ ಈ ಕೊಂಬು ಸೂರ್ಯನಲ್ಲಿರೋ ಔಷಧಿನ ಇದು ತನ್ನಲ್ಲಿ ಗ್ರಹಿಸ್ತದೆ, ಅದು ಈ ಗೋಪುರಕ್ಕೆ ಬರ್ತದೆ, ಇದರಲ್ಲಿ ಸ್ಟೋರ್ ಮಾಡ್ಕೊಂತದೆ.
ಹೌದು. ಹ್ಮ್ ಹ್ಮ್
ನಮಗೆ ಸೂರ್ಯನಿಂದ ಬರೋ ಕಾಸ್ಮೆಟಿಕ್ ಎನರ್ಜಿನ I ಮೂರಲ್ಲಿ ಸ್ಟೋರಿಂಗ್ ಆಗ್ತದೆ.
ಹ್ಮ್ ಹ್ಮ್ ಸ್ಟೋರ್ ಆಗುತ್ತೆ.
ಒಂದು ಹಸಿರಲೆ ಗಿಡ ಮರಗಳಲ್ಲಿ ಸ್ಟೋರ್ ಆಗ್ತದೆ, ಇನ್ನೊಂದು ತಾಮ್ರದಲ್ಲಿ ಆಗ್ತದೆ, ಮೂರನೇದು ಗೋವಲ್ಲಿ ಆಗ್ತದೆ.
ಹೌದು. ಹ್ಮ್ ಹ್ಮ್
ಈ ಗೋವಿಂದ ಇದು ಕರಗಿಸಿ ಹೊರಗಡೆ ಬಿಡ್ತಾ ಇದ್ರೆ ತಾನಾಗ್ ತಾನೇ ಅದು ಬಂದೇ ಬರ್ತದೆ.
ಹ್ಮ್ ಹ್ಮ್
ಇದಕ್ಕೆ ಆ ಗುಣ ಇದೆ. ಇದರಲ್ಲಿ ಕರಳಲ್ಲಿರೋ ಬ್ಯಾಕ್ಟೀರಿಯಾ ಆ ಥರದಿದೆ.
ಹ್ಮ್ ಹ್ಮ್ ಹ್ಮ್
ಲ್ಯಾಟಿಕ್ ಆಸಿಡ್ ಒಂದು ಇರ್ತದೆ ಇದರಲ್ಲಿ. ಆ ಲ್ಯಾಟಿಕ್ ಸ ಇದು ಹಾಲಲ್ಲಿ ಇರ್ತದೆ, ಮೊಸರಲ್ಲಿ ಇರ್ತದೆ, ಮಜ್ಜ ಆ ಮೊಸರಲ್ಲಿ ಲ್ಯಾಟಿಕ್ ಸೈನೈಡ್ ಇರ್ತದೆ.
ಹೌದು. ಮಜ್ಜಿಗೆ ಮೊಸರು. ಹ್ಮ್ ಹ್ಮ್
ಆ ಲ್ಯಾಟಿಕ್ ಸೈನೈಡ್ ನಾವು ಊಟ ಮಾಡಿದಾಗ ಅದಕ್ಕೆ ಮೊಸರನ್ನ ತಿನ್ನೋದು. ಲಾಸ್ಟಾಗಿ ಫೈನಲಲ್ಲಿ ಮೊಸರನ್ನ ತಿನ್ನೋದೇನಕ್ಕೆ ಅಂದರೆ, ನಮಗೆ ಜೀರ್ಣ ಆಗದಿರೋದು ಏನಾದರೂ ಪದಾರ್ಥಗಳಿದ್ರೆ ಅದು ಪೂರ್ತಿ ಲ್ಯಾಟಿಕ್ ಸೈನೈಡ್ ಪೂರ್ತಿಯಾಗಿ ಬರ್ನ್ ಮಾಡಿಬಿಡ್ತದೆ.
ಹ್ಮ್ ಹ್ಮ್ ಹ್ಮ್.
ಪೂರ್ತಿ ಸಂಪೂರ್ಣವಾಗಿ ಖಾಲಿ ಮಾಡ್ತದೆ ಅದು.
ಓಕೆ.
ನಮಗೆ ಜೀರ್ಣ ಆಗೋದು ಮತ್ತು ಜೀರ್ಣ ಆಗ್ತದೆ, ಅದನ್ನು ಮುಟ್ಟಲ್ಲ ಅದು.
ಹೌದು.
ಅದಕ್ಕೋಸ್ಕರ ಮೊಸರನ್ನ ಲಾಸ್ಟಿಗೆ ತಿನ್ನಬೇಕು ಅಂತ, ಊಟ ಆದಮೇಲೆ ಕಡೆಗೆ ಮೊಸರನ್ನ ತಿನ್ನೋದು ನಮ್ಮ ಪೂರ್ವಿಕರು ನಮಗೆ ಅದೊಂದು ಪದ್ಧತಿ ಕಲಿಸಿರೋದು.
ಹ್ಞೂ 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 ಹ್ಞೂ
ನಾವು ಇವಾಗ ಬರೀ ಮಾಡ ಮೊಸರನ್ನೇ ತಿಂದ್ಬಿಡೋದು, ಬರೀ ಮೊಸರನ್ನ ತಿನ್ನೋದು ಅವಶ್ಯಕತೆ.
ಹೌದು.
ಊಟ ಆದಮೇಲೆ ಲಾಸ್ಟಿಗೆ ಕಡೆಗೆ ಮಜ್ಜಿಗೆ ಅನ್ನ ಮೊಸರನ್ನ ತಿನ್ನೋದು, ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ರು. ಅದು ಎಂಥ ದೊಡ್ಡದವ್ರದ್ದು ಮದುವೆ ಆಗಲಿ ಏನೇ ಕಾರ್ಯಕ್ರಮ ಆಗಲಿ ಲಾಸ್ಟಿಗೆ ಮೊಸರು ತಿನ್ನೋದು ಮಜ್ಜಿಗೆ ತಿನ್ನೋದು ಫೈನಲ್ಲಾಗಿ ಇಟ್ಟಿರೋದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ.
ಸ್ವಲ್ಪನಾರು. ಹೌದು. ಹ್ಞೂ
ಅದಕ್ಕೆ ನೀವು ಕಟ್ಟಾಗಿ ಮೇಸ್ರಿ, ಯಾರಿಗೆ ಪುರ್ಸೊತ್ತಿರ್ತದೆ ಬಿಡುವಿರ್ತದೆ ಹಸು ಜೊತೆ ಓಡಾಡೋದು, ಹೊರಗಡೆ ಕ ಬಿಟ್ಟೆಲ್ಲ ಮೇಯ್ಸ್ಕೊಂಬರ್ರಿ, ಕಾಡು ಗುಡ್ಡ ಎಲ್ಲ. ನಮ್ಮ ಕೈಲಿ ಆಗೋದೇ ಇಲ್ಲ ಅಂದ್ರೆ ಕಟ್ಟಾಕಾದ್ರೂ ಮೇಯ್ಸ್ಕೊಳ್ರಿ, ಅದು ಅದ್ರಿರೋ ಕಡೆ ನಾವಿದ್ರೆ ಸಾಕಷ್ಟೇ.
ಹ್ಞೂ ಹ್ಞೂ ಓಕೆ.
ಅಷ್ಟೆಲ್ಲ ಎನರ್ಜಿ ಇದರಲ್ಲಿದೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ, ನಾವಿವತ್ತು ಗೋವು ನಶಿಸ್ತಾ ಹೋಗ್ತದೆ, ಕಸಾಯಿಖಾನೆಗೆ ಮೇಯ್ಸೋಕ್ಕಾಗ್ದಿರ ಆಧುನಿಕ ಜೀವನ ಬಂದು ಗೋವನ್ನು ಬಿಡ್ತಾಯಿದ್ರಿ.
ಹ್ಞೂ
ಬಿಡಲೇಬಾರ್ದು, ಗೋವು ತುಂಬ ಇಂಪಾರ್ಟೆಂಟು. ಯಾಕಂದರೆ ನಾವು ಇದರಿಂದ ಬೇಕಾದಷ್ಟು ಉಪಯೋಗ ನಾವು ಪಡ್ಕೊಬೋದು ಹಂತ ಹಂತವಾಗಿ. ಮೊದಲನೇದು ಏನಂತ ಹೇಳಿದ್ರೆ, ಇದ್ರಿಗೆ ಇದ್ರ ಹಾಕೋ ಗಂಜಲದಿಂದ ಗೋಮೂತ್ರದಿಂದ ಕ್ಯಾನ್ಸರ್ ಮೇಲ್ ಮಾಡೋ ಅಂಥ ಔಷಧಿ ಗುಣ ಇದರಲ್ಲಿದೆ.
ಹಾಂ. ಓಕೆ.
ನಾವು ಅದನ್ನು ಮೂರು ವರ್ಷ ಮೇಲ್ಪಟ್ಟಾಗಿರೋದು.
ಹಾಂ ಹಾಂ.
ಮತ್ತು ಕರು ಹಾಕಿದ್ದಾಗ ಒಂದು ಸ್ವಲ್ಪ ದಿವಸ ಒಂದು ತಿಂಗಳು ಅದ್ರಲ್ಲಿ ಹಿಡಿಯಂಗಿಲ್ಲ, ಮತ್ತು ಅದು ಈಟಿಗೆ ಬಂದಾಗ ಒಂದು ತಿಂಗಳು ಹಿಡಿಯಂಗಿಲ್ಲ. ಅದ್ರ ಮಧ್ಯಕ್ಕೆ ಅದು ಅದರಲ್ಲಿ ಏನೋ ವೇಸ್ಟೇಜ್ ಬರ್ದಿದ್ದಾಗ ಅದನ್ನು ಹಿಡಿದು ಸೋಸಿ ಹಿಂದೆ ಕಾಲದಲ್ಲಿ ಕುಡಿತಾಯಿದ್ರು ಹಂಗೆ.
ಹ್ಞೂ
ಇವತ್ತು ನಾವು ಅದನ್ನು ಅಷ್ಟೆಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಇವತ್ತು ನಾವು ನಾವೇ ನಮ್ಮದೇ ಪದ್ಧತಿಯಲ್ಲಿ ಆಯುರ್ವೇದಿಕ್ ಓದಿದಾಗ ಅರ್ಕ ಮಾಡ್ತಾರೆ, ಅರ್ಕ ಕುಡಿಯೋದು, ಬಟ್ಟಿ ಇಳಿಸೋದು.
ಹ್ಞೂ ಹೌದು, ಅರ್ಕ. ಬಟ್ಟೆ ಇಳಿಸೋದು.
ಬಟ್ಟಿ ಇಳಿಸಿ ನಾವೇ ನಮ್ಮ ಮನೇಲಿ ಒಂದು ಎರಡು ಇತ್ತಂದ್ರೆ ನಾವು ಬಟ್ಟಿ ಇಳಿಸ್ಕೊಂಬಿಡ್ಬೋದು.
ಹ್ಞೂ ಹ್ಞೂ
ನಾವು ಬಟ್ಟಿ ಇಳಿಸ್ಕೊಂಡು ಮಾಡ್ಕೊಂಡಾಗ ನಮಗೆ ಯಾರಿಗೆ ಪಿತ್ತ ಪ್ರಕೃತಿ ಇರ್ತಾರೋ ಅವರು ರೆಗ್ಯುಲರ್ ತಗೊಂಬೋದು.
ಹ್ಞೂ
ಪಿತ್ತ ಪ್ರಕೃತಿ ಇರೋರು ವಾರಕ್ಕೆ ಒಂದು ಸರಿನೋ, ವಾರಕ್ಕೆ ಎರಡು ಸರಿನೋ, ಹದಿನೈದಕ್ಕೆ ಒಂದು ಸರಿನೋ ತಗೊಂಡ್ರೆ ಸಾಕು.
ಹ್ಞೂ
ಕಫ ಪ್ರಕೃತಿ ಯಾರು ಇರ್ತಾರೋ ಅವರು ನಿತ್ಯ ತಗೊಂಬೋದು.
ಓಕೆ
ಯಾರು ಕೋಲ್ಡ್ ಎಫೆಕ್ಟ್ ಆಗ್ಬಿಡ್ತದೆ, ಮೂ ಮೂಗಲ್ಲಿ ಸುರಿತಾ ಇರ್ತದೆ ಅಂಥವ್ರು ದಿನಾ ತಗೊಂಡ್ರೆ ಏನೂ ತೊಂದರೆ ಆಗಲ್ಲ ಅವ್ರಿಗೆ.
ಓಕೆ. ಈ ಕೋಲ್ಡು ನೀವೇ ಹೇಳಿದ್ರಲ್ಲ.
ಕೋಲ್ಡ್ ಇನ್ಫೆಕ್ಷನ್ ಆಗೋದ್ರಿಂದ ನಿತ್ಯ ತಗೊಂಬೋದು. ಪಿತ್ತ ಪ್ರಕೃತಿ ಇರೋರು ಮಾತ್ರ
ಓಕೆ. ಪಿತ್ತ ಪ್ರಕೃತಿಯವ್ರಿಗೆ ಹೆಂಗೆ ಗೊತ್ತಾಗುತ್ತೆ ನನಗೆ ಪಿತ್ ಪಿತ್ತ ಇದೆ ಅಂತ?
ಅದು ಏನಂತ ಹೇಳಿದ್ರೆ, ನಿಮಗೆ ಯಾರು ನಾಡಿ ಶೋಧ ಪರೀಕ್ಷೆ, ನಾಡಿ ಪರೀಕ್ಷೆ ಅಂತ ಮಾಡ್ತಾರೆ.
ಹಾಂ ಹಾಂ.
ನಮಗೆ ನಾಡಿ ಹಿಡಿದ ತಕ್ಷಣ ಪೂರ್ವಿಕರು ಆಯುರ್ವೇದಿಕ ಡಾಕ್ಟ್ರ್ ಇದ್ದರೆ ನೀವು ಅವ್ರ ಹತ್ರ ಹೋಗಿ ಒಂದು ಸರಿ ಚೆಕ್ ಮಾಡಿಸ್ಕೊಳ್ರಿ, ನಮ್ಮದು ಯಾವ ಪ್ರಕೃತಿ ಅಂತ.
ಹ್ಞೂ ಹ್ಞೂ ಹ್ಞೂ
ಪ್ರಕೃತಿ ಯಾವುದಂದ್ರೆ ಇವಾಗ ನಂದು ಕಫ ಪಿತ್ತ ಪ್ರಕೃತಿ, ನನ್ನ ಪ್ರಕೃತಿ, ನನ್ನ ಪಿತ್ತ ಡಾಮಿನೇಟು.
ಹ್ಞೂ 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 ನನಗೆ ಹೇಳಿ.
ನೀವು ಊಟ ಮಾಡಿ ಎಷ್ಟೊತ್ತಾಯ್ತು?
ಊಟ ಮಾಡಿ ಒಂದು ಎರಡು ಅವರ್ ಆಯಿತು.
ನಿಮ್ಮದು ವಾತ ಪಿತ್ತ, ವಾತ ಪಿತ್ತ, ವಾತ ಡಾಮಿನೇಟ್ ನಿಮ್ಮದು,
ವಾತ ಪಿತ್ತ. ಹಾಂ ಹಾಂ ಹಾಂ.
ವಾತ ಡಾಮಿನೇಟು. ವಾತ ಅಂತ ಹೇಳಿದ್ರೆ ನೀವು ರಾತ್ರಿ ಎಷ್ಟಾದರೂ ನಿದ್ದೆ ಮಾಡಿರಿ, ಬೆಳಗ್ಗೆ ಟಯರ್ಡೇ ಇರ್ತದೆ, ಪೂರ್ತಿ ರಿಲ್ಯಾಕ್ಸ್ ಆಗಿ ಹೇಳಲ್ಲ ನೀವು ಪೂರ್ತಿ ಎದ್ದಬೇಕಾದ್ರೆ.
ಓಕೆ. ಹಾಂ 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 ಹಾಂ. ಓಕೆ.
ಮತ್ತು ಸ್ವಲ್ಪ ಮೈಕೈ ನೋವು, ಮೂಳೆ ನೋವು, ಈ ಥರದ್ದು ವಾಯು ಸಂಬಂಧಪಟ್ಟಿದ್ದು ಕಾಯಿಲೆಗಳು ಹೆಚ್ಚಿಗೆ ಬರ್ತದೆ.
ಹಾಂ ಹಾಂ ಹಾಂ. ಓಕೆ.
ಅದಕ್ಕೆ ಆ ಥರದ್ದು ಮೆಡಿಸನ್ ತಗೊಬೇಕು. ವಾತದ್ದಕ್ಕೆ ಏನು ಮೆಡಿಸನ್ನು ಅಂತ
ಹಾಂ ಹಾಂ ಹಾಂ.
ಈಗ ನಾವು ಅರ್ಕ ಎಷ್ಟು ದಿನಕ್ಕೆ ಒಂದ್ಸಲ ತಗೋಬೇಕಾಗತ್ತೆ?
ನೀವು ಅರ್ಕ ಸ್ವಲ್ಪ ನಿಮ್ಗೆ ಪಿತ್ತ ಸ್ವಲ್ಪ ಸ್ವಲ್ಪ ಪಿತ್ತ ಇರ್ತದೆ, ಅದು ನೀವು ವಾರಕ್ಕೆ ಒಂದು ಸಾರಿ ಎರಡು ಸಾರಿ ನೀವು ನೋಡಿರಿ, ಒಂದು ಒಂದು ಎರಡು ದಿವಸ ಕುಡಿದು ನೋಡಿರಿ, ಈಟ್ ಆಗಿಲ್ಲ ಅಂದ್ರೆ ಮೂರನೇ ದಿವಸ ಕುಡೀರಿ.
ಹಾಂ ಹಾಂ ಹಾಂ. ಅಂದರೆ ನಮ್ಮ ದೇಹ ಪ್ರಕೃತಿ ಇರೋರು,
ನಮ್ಮ ಪ್ರೇ ಹಾಂ ನಮ್ಮ ದೇಹ ಪ್ರಕೃತಿಗೆ ಅದಕ್ಕೆ ಹೊಂದ್ಕೊಂಡಿದ್ರೆ.
ವಾತ ಪಿತ್ತ.
ವಾತ ಇರೋರು ಏನು ಮಾಡ್ಬೇಕಂದ್ರೆ ಮೊಸರು ತಿನ್ನೋದು.
ಹಾಂ ಹಾಂ ಹಾಂ
ಅದಕ್ಕೆ ಎಲ್ಲ ಊಟ ಆದಮೇಲೆ ಮೊಸರಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕೊಂಡು ಸಿಹಿ ಅಂಶ ಮಾಡ್ಕೊಂಡು ತಿಂದರೆ ವಾತ ಕಮ್ಮಿ ಆಗ್ತದೆ, ನೀರಿನ ಅಂಶ ಕಮ್ಮಿ ಮಾಡ್ತದೆ ಬಾಡಿಯಲ್ಲಿ.
ಹಾಂ ಹಾಂ
ನೀವು ವಾತ ಇರೋರು ಏನು ಮಾಡ್ತಾರೆ, ನೀರು ಕಮ್ಮಿ ಡ್ರೈ ಮಾಡ್ತದೆ. ನೀವು ಎಷ್ಟೇ ನೀರು ಕುಡೀರಿ ನೀರು ದೇಹ ಹೀರ್ಕೊಳಲ್ಲ, ಬಾಡಿಯಲ್ಲಿರೋ ನೀರನ್ನ ಕಮ್ಮಿ ಮಾಡಿಬಿಡ್ತದೆ. ಅದಕ್ಕೆ ನೀವು ಊಟ ಆದಮೇಲೆ ಮೊಸರು, ಅದು ದೇಶಿ ಹಸು ಮೊಸರಾಗಿರಬೇಕು, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ತಿನ್ನೋಕೆ ಶುರು ಮಾಡಿದ್ರೆ ಅದು ಮೆಡಿಸನ್ಗೆ ನಿಮಗೆ ವಾತ ಕಮ್ಮಿ ಮಾಡ್ತದೆ.
ಹಾಂ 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 ಓಕೆ.
ಸಿಹಿ ಅಂಶ ಹೆಚ್ಚಿಗೆ ತಿನ್ನಬೇಕು, ಅಂದರೆ ಸಕ್ಕರೆ ತಿನ್ನಬಾರ್ದು. ಮತ್ತು ಹಣ್ಣು ತಿನ್ನೋದು, ಸಿಹಿಯಾದ ಹಣ್ಣು ತಿನ್ನೋದು, ಬೆಲ್ಲ ತಿನ್ನೋದು, ಜೇನುತುಪ್ಪ ತಿನ್ನೋದು.
ಹಾಂ ಹಾಂ ಓಕೆ.
ಮೊಸರಿಗೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ತಿನ್ಬೋದು, ಮೊಸರಿಗೆ ಬೆಲ್ಲ ಹಾಕ್ಕೊಂಡು ತಿನ್ಬೋದು.
ಹಾಂ ಹಾಂ
ನಿಮಗೆ ಅವಾಗ ವಾತ ಬ್ಯಾಲೆನ್ಸ್ ಆಗ್ತದೆ.
ಹಾಂ ಹಾಂ
ಈ ವಾತ ಪಿತ್ತ ಕಫ ಈ ಮೂರನ್ನು ಬ್ಯಾಲೆನ್ಸ್ ಮಾಡ್ಕೊಬೇಕು. ಇನ್ಬ್ಯಾಲೆನ್ಸ್ ಮಾಡಿದ್ರೆ ದೇಹ ಪ್ರಕೃತಿ ಕೆಟ್ಟೋಗ್ತದೆ.
ಹಾಂ ಹಾಂ
ಆವಾಗ ನಮಗೆ ಬೇರೆ ಬೇರೆ ಕಾಯಿಲೆ ಬರೋದು.
ಓಕೆ.
ಅದಕ್ಕೇನು ಮಾಡ್ತಿದ್ರೆ ಅದೇ ನಾನು ಹೇಳ್ದಲ್ಲ ಕೌ ತೆರಪಿ.
ಹ್ಞೂ ಹ್ಞೂ ಹ್ಞೂ
ಹಸು ಜೊತೆಗಿದ್ರೆ ನಿನಗೆ ಅದು ಬ್ಯಾಲೆನ್ಸ್ ಮಾಡ್ತದೆ. ವಾತ ಪಿತ್ತ ಕಫನ ಬ್ಯಾಲೆನ್ಸ್ ಮಾಡೋದು ಹಸು.
ಹಸು.
ಕಫ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ನಿಮ್ಗೆ ಒಂದು ಸ್ವಲ್ಪ ಗಂಜಲ ಕುಡಿಯೋದು.
ಹ್ಞೂ ಹ್ಞೂ
ವಾತ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ನಾವು ಮೊಸರಿಗೆ ಸಿಹಿ ಹಾಕ್ಕೊಂಡು ತಿನ್ನೋದು ಹೇಳಿದ್ನ ಅದಾಗ್ತದೆ.
ಹ್ಞೂ ಬೆಲ್ಲ,
ಪಿತ್ತ ಜಾಸ್ತಿ ಆಗ್ಬಿಡ್ತದೆ ಅದ್ರ ಮಜ್ಜಿಗೆ ಕುಡಿಯೋದು, ಪಿತ್ತ ಕಮ್ಮಿ ಮಾಡ್ತದೆ ಮಜ್ಜಿಗೆ ಕುಡಿದ್ರೆ.
ಮಜ್ಜಿಗೆ. ಹಾಂ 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 ಓಕೆ
ಹಂಗೆ ಅದು ಬ್ಯಾಲೆನ್ಸ್ ಮಾಡೋದನ್ನು ಈ ಹಸುವಲ್ಲಿ ಇದೆ.
ಓಕೆ.
ಈ ಥರದ್ದು ಇದು ಇವಾಗೇನು ನಾವೇನು ಹೊಸ ಇದಲ್ಲ, ಇದು ಹಳೆ ಕಾಲದಲ್ಲಿ ಬೇಕಾದಷ್ಟು ಜನ ಬೇಕಾದ ಇದ್ರ ಗೊತ್ತಿತ್ತು.
ಹಸು ಯಾವಾಗಿಂದ ಇದೆಯೋ ಅವಾಗಿಂದ ಈ ಒಂದು ಇದೆ.
ಆವಾಗಿಂದ ಈ ಎಲ್ಲ ನಾಲೆಡ್ಜ್ ಇರೋದು.
ಹಾಂ,
ನಾವು ಬಿಟ್ಟು ಬಿಟ್ಟು ಇದ್ರ ಬಗ್ಗೆ ನಾಲೆಡ್ಜ್ ತಿಳ್ಕೊಂಡ್ರೆ ನಾವು ಸುಮ್ಮನೆ ಆಗ್ಬಿಟ್ಟು ನಮ್ಗೆ ಇದು ನಾಲೆಡ್ಜ್ ಗೊತ್ತಾಲ್ದಿರ ಆಗ್ಬಿಟ್ಟಿದೆ.
ಯಾವುದೋ ಒಂದು ಮೆಡಿಕಲ್ ಶಾಪ್ಗೆ ಹೋಗಿ ನನಗೆ ಅದಾಯಿತು.
ಅವ್ನು ನಾವೇನೋ ಏನೋ ಕಾಯಿಲೆ ಅಂತ ಹೋಗ್ತೀನಿ, ಅವ್ನು ಸುಮ್ಮನೆ ಮೆಡಿಕಲ್ ಬರೆಯ ಮೆಡಿಸನ್ ಬರೆಯಲ್ಲ.
ಹೌದು ಹೌದು.
ಅವನೇನು ಮಾಡ್ತಾನೆ ಅಂದರೆ ನಾಲ್ಕೈದು ಟೆಸ್ಟ್ ಬರೀತಾನೆ, ಅದೇ ಟೆಸ್ಟೆಲ್ಲ ಮಾಡಿಸ್ಕೊಂಡು ಆಮೇಲೆ ಅವ್ನು ಸಣ್ಣದೊಂದು ಮಾತ್ರೆ ಬರೀತಾನೆ.
ಹಾಂ ಹಾಂ ಓಕೆ.
ಮಾತ್ರೆಗಿಂತಲೂ ಟೆಸ್ಟ್ಗೆ ರೇಟ್ ಜಾಸ್ತಿ ಆಗ್ಬಿಡ್ತದೆ.
ಹಾಂ
ಇರೋ ದುಡ್ಡೆಲ್ಲ ಕಳ್ಕೊಂಡು ಆಮೇಲೆ ಬರ್ತದೆ.
ಹೌದು.
ಹಿಂಗೆ ಹೆಚ್ಚಿಗೆ ಯಾರು ಹಾಸ್ಪಿಟ್ಲ್ ಓಡ್ತಾರೆ, ಆಮೇಲೆ ನಮ್ಮಂಥವ್ರು ಹೇಳಿದ್ರೆ ಕೇಳ್ತಾರೆ, ಆವಾಗ ನಿಧಾನಕ್ಕೆ ಅವ್ರಿಗೆ ಅರ್ಥ ಆಗ್ತದೆ ಅಷ್ಟೇ.
ಈ ಡಾಕ್ಟ್ರಿಗೆ ಆ ಲ್ಯಾಬ್ ಅವ್ನು ಕೊಟ್ಟಿರ್ತಾನೆ ಕಮಿಷನು, ಆ ಮೆಡಿಕಲ್ಗೂ ಕಮಿಷನ್ ಕೊಡ್ತಾ ಇರ್ತಾನೆ.
ಹಾಂ ಹೌದು, ನೀವು ಯಾವುದೇ ಹಾಸ್ಪಿಟ್ಲಿಗೆ ಹೋಗ್ರಿ, ಏನೇ ಹೋಗ್ರಿ, ಅವನೊಂದು ಶುಗರ್ ಟೆಸ್ಟ್ ಮಾಡಿಸ್ತಾನೆ, ಬಿ ಪಿ ಟೆಸ್ಟ್ ಮಾಡಿಸ್ತಾನೆ, ಯೂರಿನ್ ಟೆಸ್ಟ್ ಮಾಡಿಸ್ತಾನೆ, ಎಲ್ಲ ಟೆಸ್ಟ್ಗಳೆಲ್ಲ ಮಾಡಿಬಿಡ್ತಾರೆ.
ಹೌದು
ನಿಮ್ಮ ಕಿಡ್ನಿ ಲೆವೆಲ್ ಹೆಂಗಿದೆ, ಇದು ಹೆಂಗಿದೆ, ಹಾರ್ಟ್ ಹೆಂಗಿದೆ ಎಲ್ಲ ನೋಡ್ಬಿಟ್ಟು ಎಲ್ಲ ನಾರ್ಮಲ್ ರೀ ಅಂತ ಹೇಳಿ ಬರೆದು ಬಿಡ್ತಾನೆ.
ಹೌದು, ಆದರೆ ಕಮಿಷನ್ ಹೋಗಿರುತ್ತೆ ಆಲ್ರೆಡಿ ಡಾಕ್ಟ್ರಿಗೆ.
ಹಾಂ, ಅವಾಗ ನಮಗೇನಿಸ್ತದ, ನನಗೇನು ಕಾಯಿಲೆ ಇಲ್ಲ ಅಂತ.
ಹ್ಞೂ
ನಮಗೆ ಕಾಯಿಲೆ ಇಲ್ಲ, ನಮಗೆ ಗೊತ್ತಾಗಬೇಕು, ನಾವ್ಯಾಕೆ ಅವನು ಕೇಳಿ ತಿಳ್ಕೊಬೇಕು. ಅದಕ್ಕೆ ನಾನೊಂದು ಇಪ್ಪತ್ತು ವರ್ಷ ಆಗಿದೆ ಇಂಜೆಕ್ಷನ್ ತಗೊಂಡು.
ಹೌದು ಸರ್. ಅದೇ ಇವೆಲ್ಲ ಮೆಡಿಕಲ್ ಮಾಫಿಯಾಯಿಂದ.
ಮಾಪಿಯನೇ ಅದು.
ಹಾಂ,
ಆ ಮಾಪಿಯಕ್ಕೆ ನಾವು ವಿರುದ್ಧವಾಗಿ ಆ ಮಾಪಿಯನ್ನು ಮಠ ಆಗ್ಬೇಕಂತೇಳಿ ನಾವು ಗೋವು ಇಟ್ಕೊಬೇಕು ಅಂತ ಹೇಳೋದು.
ಒಂದು ಹಸು ಸಾಕೊಂಡು ತಪ್ಪಿದ್ರೆ ಹಸು ಇರೋ ಕಡೆ ಹೋಗ್ತಾರೆ ಯಾವಾಗವಾಗ, ನಿಮ್ಮ ಕೈಲಿ ಆಗಲ್ಲ ಅಂದರೆ.
ಅಟ್ಲೀಸ್ಟ್ ನಿಮ್ಮ ಕೈಲಿ ಹಸು ಸಾಕಾಗಿಲ್ಲ ಅಂದ್ರೆ ಪಕ್ಕದವ್ರು ಯಾರೋ ಹಸು ಸಾಕಿದ್ರೆ ಅವ್ರ ಹತ್ರ ಹೋಗಿ ನಿಮ್ಗೆ ಸಮಯ ಇದ್ದಾಗ ವಾಕಿಂಗ್ ಎಲ್ಲ ಹೋದಾಗ ಅವ್ರು ಅಲ್ಲಿ ಹೋಗಿ ಬನ್ನಿರಿ.
ಹೌದು.
ಇಲ್ಲಾಂದ್ರೆ ವಾರಕ್ಕೆ ಒಂದ್ಸರಿ ಹೋಗಿ ಅಲ್ಲಿ ಸೇವೆ ಮಾಡ್ಕೊಂಡು ಅದ್ರ ಸಗಣಿ ಎಲ್ಲ ಐತೆ ಅಲ್ಲಿ ಓಡಾಡ್ಕೊಂಡು ಒಂದು ಸ್ವಲ್ಪ ತಿದ್ದು ಬನ್ನಿರಿ.
ಹ್ಞೂ ಹ್ಞೂ ಹ್ಞೂ.
ಅಷ್ಟಾದರೂ ಮಾಡಬೇಕು.
ಹೌದು, ಈ ಹೊರ ದೇಶದಲ್ಲಿ ಕಾಸು ಕೊಟ್ಬಿಟ್ಟು ಹಸು ಥೆರಪಿ ಮಾಡಿಸ್ಕೊಂತಾರೆ.
ಥೆರಪಿ ಮಾಡಿಸ್ತಿರೋದು ಅದನ್ನೇ ನಾನು ಇವಾಗ ನಾನು ಫ್ರೀ ಮಾಡಿಸ್ಬೇಕು, ಇಲ್ಲಿ ಇಲ್ಲಿ ಮಾಡ್ಬೇಕು ಥೆರಪಿ ಅಂತ ಹೇಳ್ತಿರೋದು ಅದೇ ಕೌ ತೆರಪಿ ಅಂತ ಹೇಳ್ತಿರೋದು ನಾನು ಅದಕ್ಕೋಸ್ಕರನೇ.
ಹಾಂ,
ಇದು ಹೊರದೇಶದಲ್ಲಿ ಬಂದಿರೋದು, ನಾವು ಹೇಳಿದ್ರೆ ಕೇಳಲ್ಲ, ಹೊರದೇಶದವ್ರು ಏನು ಹೇಳಿದ್ರು ಕೇಳ್ತಾರೆ.
ಹೌದು, ಅದೇನೆ. ಹೌದು, ನಮ್ಮಲ್ಲಿ ಬಿಟ್ಟಿ ಯಾಕೆ ಸಿಗತ್ತೆ?
ನೀವು ಬೇಕಾದಾಗ ನಮ್ಮ ಮನೆಗೆ ಬಂದು ಯಾರು ಇದನ್ನು ಉಜ್ತೀನಿ ಅಂತ ನಾನೇನು ಬೇಡ ಅಂತೀನ?
<laughs> ಇನ್ನ ಅದು ಸುಮ್ಮನಿರುತ್ತೆ ಉಜ್ಜಪ್ಪ ಅಂತ.
ಹಾಂ, ಅದಕ್ಕೆ ಅದೊಂದು ಖುಷಿ ಆಗ್ತದೆ, ಇವ್ನು ಯಾಕೆ ಇನ್ನೂ ಬಂದೇ ಇಲ್ಲಲ್ಲ, ಬರ್ಬೇಕಾಗಿತ್ತು, ಇದು ನನಗೆ ಇದು ಮಾಡೋಣ ಅಂತ.
ಆ, ಬಂದಿಲ್ಲ ಬಂದಿಲ್ಲ.
ನೋಡ, ಅದು ನಾವು ನಿಂತಿದ್ರೆ ನಮ್ಮ ಹತ್ರ ಓಡಾಡ್ತಾರೆ, ಯಾಕಂದ್ರೆ ಅದು ನೀವು ಅದಕ್ಕೆ ಅದು ಭಗವಂತ ಅದರೊಂದು ವೀಕ್ನೆಸ್ಸು, ನಮಗೆ ಅದು ವರದಾನ.
ಹಾ, ಹೌದು ಹೌದು. ಹ್ಮ್ ಅಲ್ಲ, ಈ ಈಗ ಅದು ಎಲ್ಲೆಲ್ಲಿ ಕೆರ್ಕೊಳಕ್ಕಾಗಲ್ಲ ಅಲ್ಲೆಲ್ಲ ನಾವ್ ಹಿಂಗಂದ್ರೆ ಕೆರ್ದಂಗಾಗುತ್ತೆ, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಾಗತ್ತೆ.
ಹಾಂ, ಅದನ್ನೆಲ್ಲ ನಾವು ಕೆರೆದಂಗೆ ಆಗ್ತದೆ, ನಮ್ಮ ಆರೋಗ್ಯ ಸರಿ ಆಗ್ತದೆ ಇದು.
ಈಗ ನೋಡಿ, ಅದು ಯಾವಾಗ್ಲೂ ಇಷ್ಟಪಡೋದು ಇಲ್ಲಿ ಕೆರೆಯಕ್ಕೆ, ಇಲ್ಲಿ ಕೆರ್ಕೊಳಕ್ಕಾಗಲ್ಲ ಅದು ಹಂಗಾಗಿ.
ಹೌದು. ಹಾಂ, ಇದು ಮತ್ತು ಇದ್ರದ್ದು ವಿಶೇಷ ಏನಂದರೆ, ಇದಕ್ಕೆ ನಾವು ತೆಲುಗಲ್ಲಿ ಗಂಗತೋಲು ಅಂತ ಹೇಳ್ತೀವಿ. ನಮ್ದು ಯಾಕಂದ್ರೆ ಈ ಕೋಲಾರ ಭಾಗದಲ್ಲಿ ಹೆಚ್ಚು ತೆಲುಗು ಮಾತಾಡೋದ್ರಿಂದ ಇದಕ್ಕೆ ಈಗ ಮಂಡ್ಯ ಕಡೆ ಏನೋ ಹೇಳ್ತಾರೆ ಅಂತ ಏನೋ ಹೇಳ್ತಾರೆ, ಮಂಡ್ಯ ಕಡೆ ಗಂಗೋಳಿನ ಏನೋ ಹೇಳ್ತಾರೆ ಇದಕ್ಕೆ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಗಂಗೋಳು. ಹಾಂ ಹಾಂ
ಇದನ್ನು ಏನು ಇದ್ರ ವಿಶೇಷ ಅಂತ ಹೇಳಿದ್ರೆ, ಇದನ್ನು ವಿಷಕಂಠನಿಗೆ ಒಂದು ಶಿವನಿಗೆ ಒಂದು ಹೋಲಿಸ್ತಾರೆ.
ಹಾಂ. ಹ್ಮ್
ಶಿವ ಹಾಲ ಹಾಲ ಕುಡ್ದಾಗ, ವಿಷ ಕುಡ್ದಾಗ ಅವನು ಪಾರ್ವತಿ ಕಂಠ ಹಿಡ್ಕಂತಲ್ಲ, ಅದಕ್ಕೆ ವಿಷಕಂಠ ಅಂತ. ಅದು ಹೋದ್ರೆ ಪೂರ್ತಿ ಶಿವ ಸಾಯ್ತಾನೆ ಅಂತೇಳಿ ಕಂಠ ಹಿಡ್ಕೊಂಬಿಡ್ತಾರೆ, ಅದಕ್ಕೆ ವಿಷಕಂಠ ಅಂತ ಹೇಳೋದು, ನೀಲಕಂಠ ಅಂತ. ಅಲ್ಲಿಂದ ನೀಲಿ ಆಗ್ಬಿಡ್ತದೆ ಆ ಇದೋದಾಗ.
ಹೌದು.
ಹಂಗೆ ನಾವೇನೋ ಮೇವು ತಂದಾಕಿದಾಗ ಹೊರಗಡೆಯಿಂದ ಏನಾದರೂ ಅದು ಕೆಮಿಕಲ್ ತಿಂದಾಗ ಇದರಲ್ಲಿ ಉಳಿಸ್ಕೊಂತದೆ,
ಹ್ಮ್ ಓಹೋ.
ಇದರಲ್ಲಿ ಉಳಿಸ್ಕೊಂಬಿಡ್ತದೆ. ಅದ್ರ ವಿಷಕಂಠ.
ಓಕೆ.
ಅದು ನಮ್ಮ ಗಂಜಲದಲ್ಲಾಗಲಿ ಸಗಣಿಯಲ್ಲಾಗಲಿ ಹಾಲಲ್ಲಿ ಇದು ವಾಪಸ್ ಕಳಿಸಲ್ಲ, ಅದ್ರ ಉಸಿರಲ್ಲಿ ವಾಪಸ್ ಕಳಿಸಲ್ಲ, ಅದು ಉಳಿಸ್ಕೊಂತದೆ ಇಲ್ಲಿ.
ಹ್ಮ್ ಹಾಂ.
ಅದಕ್ಕೆ ಬೇಕಾದಾಗ ಅದು ಹೊರಗಡೆ ಕಳಿಸ್ತದೆ.
ಓಕೆ. ಹ್ಮ್ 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 ಹ್ಮ್
ಆ ಒಂದು ವಿಶೇಷ ಗುಣ ಇದಕ್ಕಿದೆ. ಅದ್ರ ಜೊತೆಗೆ ಇನ್ನೊಂದೇನಂತ ಹೇಳಿದ್ರೆ, ನಿಮ್ಮ ನೋಡ್ರಿ, ಇದು ಹಳ್ಳಿಕಾರಲ್ಲಿ ಮೈ ಇದು ನಿಮ್ಮ ಮೈಸೂರು ಗಡ್ಡೆ ಅಂತ ಹೇಳ್ತಾರೆ, ಮೈಸೂರು ಪ್ರಾಂತದ್ದು, ಹಳೆ ಮೈಸೂರು ಪ್ರಾಂತದಲ್ಲಿ ಮಾಗಡಿ, ಮಂಡ್ಯ ಅಲ್ಲಿ ತುಂಬ ವಿಶೇಷ ಪ್ಯೂರ್ ತಳಿ ಅಂತ ಹೇಳೋದು.
ಹ್ಮ್ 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 ಓಕೆ.
ಯಾಕೆ ಅಂತಂದ್ರೆ ಇದು ಕಡಿಮೆ ಇರ್ತದೆ ಅಲ್ಲಿ, ಇಷ್ಟು ನಮಗಿದ್ದಷ್ಟು ಉಷ್ಣತೆ ಇರಲ್ಲ.
ಹ್ಮ್ ಹ್ಮ್ ಓಕೆ
ಎಲ್ಲಿ ಈಟಲ್ಲಿ ಇರ್ತದೋ ಅಲ್ಲಿ ಇಲ್ಲಿ ಹೆಚ್ಚಿಗೆ ಬೆಳೀತದೆ ಇದು.
ಓಕೆ. ಗಂಧೋಳು ಕಡಿಮೆ ಆಗುತ್ತೆ.
ಗಂಧೋಳು ಕಮ್ಮಿ ಆಗ್ತದೆ, ಅಲ್ಲಿ ಕಮ್ಮಿ ಆಗ್ತದೆ, ಇಲ್ಲಿ ಹೆಚ್ಚಿಗೆ ಆಗ್ತದೆ.
ಹಾಂ ಹಾಂ ಹಾಂ
ನೋಡ, ಅದಕ್ಕಿನ್ನೂ ಹೆಚ್ಚಿಗೆ ಇದೆ. ಅದು ತುಂಬ ಉಷ್ಣ ಇರೋ ಪ್ರದೇಶದಲ್ಲಿ ನಿಮಗೆ ಅದಕ್ಕೆ ನಿಮಗೆ ಕಾಂಕ್ರೇಜು, ಈ ಆಂಧ್ರದಲ್ಲಿ ಒಂಗೋಲು, ಒಂಗೋಲಿಗೆ ಹೆಚ್ಚಿಗೆ ಇರ್ತದೆ, ಕಾಂಕ್ರೇಜ್ಗೆ ಹೆಚ್ಚಿಗೆ ಇರ್ತದೆ, ರಾಜಸ್ಥಾನ ಅಲ್ವಾ, ಅದೆಲ್ಲ ಹೆಚ್ಚಿಗೆ ಬೆಳೀತದೆ.
ಹಾಂ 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 ಹಾಂ. ಓಕೆ.
ಯಾಕಂದರೆ ಅದನ್ನ ಹೀಟನ್ನು ಕಂಟ್ರೋಲ್ ಮಾಡ್ಕೊಳೋ ಕೆಪಾಸಿಟಿ ಅದಕ್ಕಿರೋದು, ಗಂಧೊಳಗಿರೋದು.
ಗಂಧೋಳಿಗೆ ಈ ಎತ್ತುಗಳು ಕಮ್ಮಿ ಇರುತ್ತಲ್ಲ ಅದು?
ಅದು ಮೈಸೂರು ಭಾಗದಲ್ಲಿ ಇಲ್ಲಿ ಹುಟ್ಟೋದಕ್ಕೆ ಬಂದೇ ಬರ್ತದೆ.
ಹ್ಮ್ ಓಕೆ.
ನೀವು ಕೋಲಾರ ಬಲ್ಲ ಹುಟ್ಟೋದು ಗಂಗದಲ್ಲಿ ಬಂದೇ ಬರ್ತದೆ, ಅದು ಬಿಡೋದೇ ಇಲ್ಲ ಅದು.
ಹಾಂ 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 ಹಾಂ.
ನಿಮ್ಮ ಮೈಸೂರು ಹತ್ರ, ನಿಮ್ಮ ಮಂಡ್ಯ ಹತ್ರ ಎಲ್ಲ ಬರ್ತದೆ ನೋಡ್ರಿ, ಇಷ್ಟೊಂದು ಹೀಟ್ ಇರಲ್ಲ ಅಲ್ಲಿ.
ಓಕೆ.
ಅಲ್ಲಿ ಆ ಏರಿಯಾ ಸ್ವಲ್ಪ ಕೋಲ್ಡ್ ಇರ್ತದೆ, ಸಮತೆ ಉಷ್ಣ ಇರ್ತದೆ ಅಲ್ಲಿ, ಹೆಚ್ಚಿಗೆ ಕೋಲ್ಡ್ ಇರಲ್ಲ, ಹೆಚ್ಚಿಗೆ ಹೀಟ್ ಇರಲ್ಲ, ಅದಕ್ಕೆ ಅಲ್ಲಿ ಬರ್ತದೆ ಅಷ್ಟೇ.
ಹ್ಮ್ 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 ಹೌದು. ಹಾಂ ಹಾಂ. ಹೌದು ಹೌದು ಹೌದು.
ಇನ್ನು ನಮ್ಮ ಇದ್ರಲ್ಲಿ ಬಂದಿರ್ತದೆ. ಇನ್ನು ನಮ್ಮಿಂದ ಆಂಧ್ರಕ್ಕೆ ಹೋಯ್ತಂದ್ರೆ ಇದೇ ಹಳ್ಳಿ ಕರೋದ್ರೆ ಅಲ್ಲಿ ಹೆಚ್ಚಿಗೆನೇ ಬರ್ತದೆ, ಬಂದೇ ಬೆಳೀತದೆ.
ಗಂಧೋಳು ಹಂಗೆ ಜಾಸ್ತಿ ಆಗುತ್ತೆ. ಹಾಂ ಹಾಂ.
ಯಾಕೆ ಅಂತ ಹೇಳಿದ್ರೆ ಅದನ್ನು ಅದು ಎ ಸಿ ಇದ್ದಂಗೆ ಅದಕ್ಕೆ, ಅದು ಹೆಚ್ಚು ಬಿಸಿಲಾದ್ರೆ ಕಂಟ್ರೋಲ್ ಮಾಡ್ಕೊಂತದೆ, ಬಿಸಿಲು ಕಂಟ್ರೋಲ್ ಹೀಟ್ ಕಂಟ್ರೋಲ್ ಮಾಡ್ಕೊಳಕ್ಕೆ ಅದು ಬೆಳೆಯೋದು.
ಹ್ಮ್ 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 ಓಕೆ. ಹಾಂ ಹಾಂ ಹಾಂ.
ನಾವೇನೋದು ಅದ್ರ ಕಮ್ಮಿ ಇರೋ ತಗೊಂಬರ್ಬೇಕು ಅಂತ, ಅದನ್ನು ತಗೊಂಬಂದು ನಾವು ಬಿಸಿಲಿರೋ ಪ್ರಾಂತ್ಯದಲ್ಲಿ ಕಟ್ಕೊಂಬಿಟ್ರೆ ಅದಕ್ಕೆ ಪಾಪ ಅದ್ರಿಗೆ ಅದು ವಿರುದ್ಧ ಆಗ್ಬಿಡ್ತದೆ.
ಹಾಂ ಸರ್. ಹಾಂ ಹಾಂ.
ಬಿಸಿಲಲ್ಲಿರೋ ಬಿಸಿಲು ಪ್ರದೇಶಕ್ಕೆ ಕಟ್ಟಬೇಕಾದ್ರೆ ಅದು ಗಂಗದೋಲು ಹೆಚ್ಚಿಗಿರೋದನ್ನೇ ಕಟ್ಕೊಬೇಕು, ಅದರ ಅನುಕೂಲ ಅದಕ್ಕೆ.
ಓಕೆ.
ಅದು ನಮ್ಮ ಹತ್ರ ಚೆನ್ನಾಗಿ ಹೊಂದ್ಕೊಂಡು ಬೆ ಬೆಳ್ತದೆ.
ಹ್ಮ್ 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 ಓಕೆ ಸರ್.
ನಾವೇನು ಮಾಡ್ತೀವಿ ಅಂದ್ರೆ ಅದು ನೋಡೋಕೆ ಚೆನ್ನಾಗಿರ್ತದೆ, ವೈಟ್ ಹಸು ಯೂಟ್ಯೂಬಲ್ಲೆಲ್ಲ ಹೇಳ್ಬಿಡ್ತಾರೆ ಹಳ್ಳಿಕರ್ ಅಂದ್ಬಿಟ್ಟು, ಈ ಪ್ಯೂರ್ ಹಸುನ ತಗೊಂಡೋಗ್ಬಿಟ್ಟು ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ರೆ, ಆಂಧ್ರಕ್ಕೆ ಹೋಗ್ಬಿಟ್ರೆ ಅಲ್ಲಿ ತುಂಬ ಬಿಸಿಲು, ಅಲ್ಲಿ ಬದುಕೋಕ್ಕೆ ಆಗಲ್ಲ ಅದು.
ಹ್ಮ್ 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 ಓಕೆ.
ಇದು ಹೆಚ್ಚು ಬಿಸಿಲಲ್ಲಿ ಬದುಕೋ ಜೀವಿ ಅಲ್ಲ ಹಳ್ಳಿಕರು.
ಹ್ಞೂ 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 ಹ್ಞೂ
ಅದಿರ್ತದೆ, ಅಮೃತಮಹಲ್ ಇರ್ತದೆ. ಅಮೃತಮಹಲ್ ಕಾಡಲ್ಲೇ ಬೆಳೀತಾ ಇದ್ದದು.
ನಿಮ್ಗಿಲ್ಲಿ ಎರಡು ಬಾರ್ಡ್ರು ಆಯ್ತಲ್ಲ,
ನಮಗಿದು ತಮಿಳ್ನಾಡು ಆಂಧ್ರ ಎರಡೂ ಬಾರ್ಡ್ರ್ ಇದು.
ಈ ಕಡೆ ಹೋದರೆ ತಮಿಳ್ನಾಡು, ರೈಟ್?
ಇಲ್ಲೇ ಮುನ್ ನಾನ್ನೂರು ಮೀಟ್ರಲ್ಲಿ ತಮಿಳ್ನಾಡು, ಒಂದು ಮೂವತ್ತು ಕಿಲೋಮೀಟ್ರಲ್ಲಿ ಆಂಧ್ರ, ಕುಪ್ಪಂ ಡಿಸ್ಟ್ರಿ ತಾಲೂಕು ಸಿಗ್ತದೆ.
ಹಾಂ, ಆಂಧ್ರ. ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಹೋದರೆ ಬೆಂಗಳೂರು.
ಹಾಂ, ಬೆಂಗಳೂರಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಹೋದರೆ ಬೆಂಗಳೂರು ಬಾರ್ಡ್ರಿಗೆ ಬಾರ್ಡ್ರಿಗೆ ಹೋಗ್ಬಿಡ್ತೀರಿ.
ಬೆಂಗಳೂರು. ಓಕೆ, ನೋಡಿ.
ಹಾಗೆ ನಮಗೆ ಒಂದು ಮಾರ್ಕೆಟಿಂಗ್ ತುಂಬ ಒಳ್ಳೆ ಪ್ಲೇಸ್ ಇದು.
ಹಾಂ ಹಾಂ
ನಮಗೆ ಬೆಂಗಳೂರು ಹತ್ರ, ಇಲ್ಲಿಂದ ಮಾಸ್ತಿ, ಬೇರ್ಕಿ, ಹೊಸೂರಿಂದ, ಕೋಲಾರಿಂದ ಕೋಲಾರಿಂದ ಇಡೀ ದೇಶಕ್ಕೆ ಲಾರಿ ಸಿಗ್ತದೆ, ಇಡೀ ದೇಶಕ್ಕೆ ಹೋಗ್ತದೆ.
ಹಾಂ ಹಾಂ ಹಾಂ
ಇಲ್ಲಿಂದ ಎಲ್ಲಿಗೆ ಯಾವ ನಗರಕ್ಕೆ ಹೋಗಲ್ಲ ಅಂತ ಹೇಳಂಗಿಲ್ಲ, ಟೊಮೊಟೊ ಅಲ್ಲೆಲ್ಲಿಗೆಲ್ಲ ಹೋಗ್ತದೆ.
ಹ್ಞೂ ಹ್ಞೂ ಓಕೆ.
ಹಂಗೆ ನಮಗೆ ಈ ಕೋಲಾರ ಇದರಿಂದ ಟ್ರಾನ್ಸ್ಪೋರ್ಟಿಂಗ್ ತುಂಬ ಚೆನ್ನಾಗಿದೆ.
ಹಾಂ ಸರ್.
ಇಲ್ಲಿ ಏನೇ ಬೆಳೆದ್ರೂ ಎಕ್ಸ್ಪೋರ್ಟ್ ಆಗೋಕ್ಕೆ ಒಳ್ಳೆಯದು.
ಹ್ಞೂ
ಮತ್ತು ನೋಡ್ರಿ, ಹಸು ಅದರಷ್ಟು ಮುಗ್ಧವಾಗಿ ಯೋಚನೆ ಮಾಡೋದು ಯಾವುದೂ ಇರಲ್ಲ.
ಹಾಂ, ಹೌದು.
ಕ್ರೂರಿ ಅಂದರೆ ನಾವು ಹಸುವಲ್ಲ, ನಾವೇ ಚೆನ್ನಾಗಿ ಸಾಕಿ ಚೆನ್ನಾಗಿರೋ ಗಂಟೆ ಅದರಲ್ಲಿ ಲಾಭ ಪಡ್ಕೊಂಡು ಲಾಸ್ಟಿಗೆ ಕಸಾಯಿಖಾನೆಗೆ ಮಾರ್ಬಿಡ್ತಾರೆ.
ಹ್ಞೂ, ನಾವೇ ಮನುಷ್ಯರೇ ಸರ್. ಹೌದು ಹೌದು ಹೌದು, ಅದೇನೋ ಸತ್ಯ.
ಯೋಚನೆನೇ ಮಾಡಲ್ಲ ಮನೇಲಿ. ಅದಕ್ಕೆ ನಾವು ನಮ್ಮ ಮನೇಲಿ ನಾವು ಇದು ಒಂದು ಮೆಂಬರು ಅಂತ.
ನೋಡಪ್ಪ, ಮನುಷ್ಯ ತುಂಬ ಕ್ರೂರಿ, ನೀನು ಇವೆರಡು ಇಟ್ಕೋ, ಇವೆರಡು ಆಯುಧ ನೀನು ಕೊಟ್ಟಿದ್ದೀನಿ ಅಂತಾನೆ ಕೊಟ್ಟಿರೋದು, ಆದರೆ ಬಳಸಲ್ಲ.
ಹಾಂ,
ಇದು ತುಂಬ ಹಸುಗೊಸು, ಹೋಗ್ಲಿ ಬಿಡೋ.
ತುಂಬ ಸಾಧ್ವಿ ಗುಣ ಇರೋದು ಹಳ್ಳಿಕರು. ನಾವೇ ತಗೊಂಡಾಗ ಅದನ್ನು ಕೈಯಾರ ಕೊಟ್ಟು ಬರ್ತೀರಿ ಪಾಪ, ಅದು ಏನು ಮಾಡ್ತದೆ.
ಏನಮ್ಮ ನಿನಗೆ ಇವೆರಡು ಕೊಟ್ಟಿರೋದೇನೆ, ಯಾರ್ಯಾರು ನಿನ್ನ ಕಡಿಯಕ್ಕೆ ಬಂದರೆ ಸಾಯಿಸ್ಲಿ ಅಂತ, ನೀನು ಸಾಯಿಸಲ್ಲ, ಅವನಿಗೂ ಕರುಣೆ ತೋರಿಸ್ತೀಯ ಕೊನೆಗೆ. ಹಾಂ, ಕರುಣಾಮಯಿ ನೀನು.
ಸೂರ್ಯನಲ್ಲಿ ಬರೋ ಕಾಸ್ಮಿಕ್ ಎನರ್ಜಿನ ಹಿಡಿದಿಟ್ಕೊಳ್ಳೋ ಶಕ್ತಿ ಸಾಮರ್ಥ್ಯ ಇರೋದು ಈ ಗೋಪುರಕ್ಕೆ.
ಹೌದೌದು, ಸೂರ್ಯ ಸೂರ್ಯನಾಡಿ.
ಇದರಲ್ಲಿ ಇರ್ತದೆ ಸೂರ್ಯದು. ಹಾಂ, ಇಲ್ಲಿ ಸೂರ್ಯ ಕೇತುನಾಡಿ ಇರ್ತದೆ, ಅದು ಸುವರ್ಣ ಸಾರ ಮಾಡಿ ಬಿಡೋದು.
ಹ್ಞೂ ಹ್ಞೂ ಹೌದು, ಎಲ್ಲ ಎಲ್ಲ ನಾಟಿ ಹಸುಗಳಲ್ಲೂ ಸುವರ್ಣ ಸಾರ ಇರುತ್ತೆ.
ಅದಕ್ಕೆ ಎಲ್ಲ ನಾಟಿ ಹಸುಲು ಇರ್ತದೆ. ನಾವು ಇದೊಂದೇ ವಿಶೇಷ, ಹಳ್ಳಿಕಾರ್ ವಿಶೇಷ.
ಹೌದು, ಈ ಗಿರ್ರಸುನಲ್ಲಿರುತ್ತೆ.
ಇವಾಗ ಇತ್ತೀಚೆಗೆ ಏನಾಗ್ಬಿಡ್ತಂದ್ರೆ ಯೂಟ್ಯೂಬ್ ಇದೆಲ್ಲ ನೋಡ್ಬಿಟ್ಟು ಒಂದು ಕ್ರೇಜ್ ಆಗ್ಬಿಡುತ್ತೆ, ಗೀರ್ ಹಸುಲ್ಲ ಇರ್ತದೆ ಅಂತ.
ಹೌದು.
ಅದೊಂದು ವಿಜ್ಞಾನಿಗಳು ಯಾರೋ ಅದನ್ನು ಅದ್ರ ಗಂಜಲ ಟೆಸ್ಟ್ ಮಾಡಿ ಅದರಲ್ಲಿ ಗೋಲ್ಡ್ ಇರ್ತದೆ ಅಂತ ಹೇಳಿದ್ರು.
ಹ್ಞೂ
ನಾನು ಹೇಳೋದು ಎಲ್ಲ ಹಸುವಲ್ಲೂ ದೇಶಿ ಹಸುವಲ್ಲಿ ಇರ್ತದೆ ಅಂತ.
ಓಕೆ.
ಮತ್ತು ಇನ್ನೊಂದು ಇಲ್ಲಿ ಪುಂಗನೂರು ಗಿಡ್ಡ ಅಂತ ಹೇಳ್ಬಿಟ್ಟು ತಿರುಪತಿ ದೇವಸ್ಥಾನದವರು ದೇವ ವೆಂಕಟರಮಣ ಸ್ವಾಮಿ ದೇವರಿಗೆ ನೈವೇದ್ಯಕ್ಕೆ ಇಡ್ತಾರೆ, ಅದು ಅಭಿಷೇಕ ಮಾಡ್ತಾರೆ ಹಾಲಲ್ಲ ಅಂತ ಹೇಳಿದ್ರೆ, ನಾವೇನು ಮಾಡಿದ್ರೆ ಪಾಪ ಅಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರಗೆ ಹದಿನೈದು ಸಾವಿರಗೆಲ್ಲ ಹಸು ಸಿಗ್ತಾಯಿತ್ತು. ಶ್ರೀಮಂತರು ಅದೆಷ್ಟೇ ಆಗಲಿ ರೈತರ ಹತ್ರ ನನ್ನ ಹತ್ರ ಬರ್ತಾರೆ, ನಾನು ಏನೇ ಕೇಳಿ ನನ್ನ ಹಸು ನಾನು ಕೊಡಲ್ಲ, ಅವನು ಎಷ್ಟು ಲಕ್ಷ ಕೊಟ್ಟರು ನಾನು ಕೊಡಲ್ಲ.
ಹ್ಞೂ ಓಕೆ.
ಹಂಗೆ ಇದ್ದವ್ರಿಗೆ ಏನು ಮಾಡ್ರು ಪಾಪ ದುಡ್ಡು ಆಸೆ ನೋಡಿಸ್ಬಿಟ್ಟು ನಾಲ್ಕು ಲಕ್ಷ ಐದು ಲಕ್ಷ ಏಳು ಲಕ್ಷ ಎಂಟು ಲಕ್ಷಕ್ಕೆಲ್ಲ ತು ಖರೀದಿ ಮಾಡಿಬಿಟ್ರು.
ಹ್ಞೂ ಹ್ಞೂ
ಇತ್ತೀಚೆಗೆ ಏನಾಗ್ಬಿಡ್ತು, ಶ್ರೀಮಂತರು ಖರೀದಿ ಮಾಡೋಬಿಟ್ಟು ನನಗೂ ಬೇಕು ನನಗೂ ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಪುಂಗನೂರು ಗಿಡ್ಡ ಖರೀದಿ ಮಾಡೋಕ್ಕೆ ಮುಗಿ ಬೀಳ್ತಾರೆ ಜನ.
ಮುಗಿ ಬೀಳ್ತವ್ರೆ.
ಅಲ್ಲಿ ನಾಲ್ಕು ಲಕ್ಷ ಐದು ಲಕ್ಷ ಮತ್ತು ಅಲ್ಲಿ ಮಧ್ಯವರ್ತಿಗಳು ಕಾಟ ಜಾಸ್ತಿ ಆಗ್ಬಿಡ್ತು.
ಹೌದು.
ಹಂಗಾಗಿರ್ತಾರೆ. ಇನ್ನೆಲ್ಲ ಪುಂಗನೂರು ಗಿಡ್ಡಲ್ಲಿ ಏನೆಲ್ಲ ಇರ್ತದಲ್ಲ ಎಲ್ಲ ಸತ್ವ ಇದರಲ್ಲಿ ಇರ್ತದೆ, ಹಳ್ಳಿಕರಲ್ಲಿ ಇರ್ತದೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ
ಆಯಾ ಪ್ರಾಂತ್ಯಕ್ಕೆ ಮಲೆನಾಡು ಗಿಡ್ಡಕ್ಕೆ ಹೋದರೆ ಮಲೆನಾಡು ಗಿಡ್ಡು, ನೀನು ಕೇರಳಕ್ಕೆ ಹೋದರೆ ವೆಚ್ಚೂರು, ತಮಿಳ್ನಾಡಿಗೆ ಬಂದರೆ ಕಾಂಗಾಯಮ್ಮು, ನಿನ್ನ ಇಲ್ಲಿ ಬಂದರೆ ಕ ಆಂಧ್ರಾಗೆ ಹೋದರೆ ಒಂಗೋಲು, ನೀನು ಗೀರ್ ಪ್ರಾಂತ್ಯಕ್ಕೆ ಹೋದರೆ ಗೀರು, ಅಲ್ಲಿ ಕಾಂಕ್ರೇಜು, ತಾರ್ಪಾರ್ಕರು, ರಾವಿ, ಹರಿಯಾಣ ಹರಿಯಾಣಕ್ಕೆ ಹೋದರೆ ಹರಿಯಾಣ ನಸಲ್ಲು, ನೀವು ಕಲ್ಕತ್ತಾಕ್ಕೆ ಹೋದರೆ ಗೀರ್ ಥರ ಇಲ್ಲಿ ಪುಂಗನೂರು ಗಿಡ ಥರ ಒಂದು ಬೂನಿ ಅಂದ್ಬಿಟ್ಟು ಒಂದು ಚಿಕ್ಕದೊಂದು ಗಿಡ್ಡ ಹಸು ಬರ್ತದೆ, ಅದು ಕಲ್ಕತ್ತಾ ಪ್ರಾಂತ್ಯದ್ದು.
ಮಲೆನಾಡು ಗಿಡ್ಡ. ಹೌದು ಹೌದು. ಹ್ಞೂ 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 ಹೌದೌದು. ಹ್ಞೂ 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 ಹಾಂ ಹಾಂ ಓಕೆ.
ಅಲ್ಲಿಂದ ಪ್ರಾಂತ್ಯಕ್ಕೆ ಅಲ್ಲಿಂದ ಅಲ್ಲಿಂದಕ್ಕೆ ನಾವು ಇಟ್ಕೊಬೇಕು ಅಷ್ಟೇ ಹೊರತು ಯಾರೋ ಒಬ್ರು ಹೇಳಿ ನಾನೇ ಇಂಥದಕ್ಕೆ ಒಡೆಯನ ಅಂತ ಹೇಳ್ಕೊಂಡು ರೈಲ್ ಬಿಡೋರ್ನೆಲ್ಲ ಮಾತು ಕೇಳ್ಕೊಡ್ದು ಹಳ್ಳಿಕಾರ್ ಎಲ್ಲರೂ ಸಾಕಬಾರ್ದು ಅಂತ ಏನು ಬೇಕಾಗಿಲ್ಲ.
ಹಾಂ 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 ಹೌದು. ಹ್ಞೂ
ನಮ್ಮ ಪ್ರಾಂತದಲ್ಲಿ ಯಾವ್ದಾಗ್ತದೋ ಆ ಹಸು ನಾವು ಇಟ್ಕೊಬೇಕು. ಇದು ನಮ್ಮದು ಹಳ್ಳಿಕಾರು ಅಮೃತಮಹಲ್ ಎರಡೂ ಇರೋದು, ನಾನು ಅದಕ್ಕೋಸ್ಕರ ಈ ಎರಡೂ ಇಟ್ಕೊಂಡಿದ್ದೀನಿ.
ಹೌದು.
ಮತ್ತು ಇವತ್ತು ನಮ್ಮ ದೇಶದಲ್ಲಿ ನಲವ ಎಪ್ಪತ್ತೆರಡು ಜಾತಿ ಇತ್ತು.
ಹ್ಞೂ
ಗೋವು ಹುಟ್ಟಿದಾಗ ಒಂದೇ ಗೋವು ಹುಟ್ಟಿದ್ದು.
ಹ್ಞೂ ಹ್ಞೂ
ನಾವು ಮಂದಾರ ಪರ್ವತನ ಯಾರು ಯಾವಾಗ ಕಳೆದು ಅಲ್ಲಿ ಅಮೃತನು ಹಾಲು ಹಾಲ ಬರ್ತಲ್ಲ, ಆವಾಗ ತುಳಸಿ ಬರ್ತದೆ.
ಹಾಂ,
ಹಂಗೆ ಅನೇಕ ಹುಟ್ಟಿದಾಗ ಆವಾಗ ಹುಟ್ಟಿದ್ದೊಂದು ಸುರಭಿ ಅನ್ನೋದು ಒಂದು ಗೋವು.
ಹೌದೌದು. ಹಾಂ ಹಾಂ ಹಾಂ.
ಮೊದಲು ಹುಟ್ಟಿದ ಗೋವಿನ ಹೆಸರು ಸುರಭಿ. ಆ ಗೋವಿಗೆ ಏಳು ಜನ ಕರು ಬಿಡ್ತಾರೆ. ಆ ಏಳು ಜನನೇ ಸಪ್ತ ಋಷಿಗಳು.
ಓ.
ಏಳು ಋಷಿಗಳು ಆ ಗೋವಿನ ಮಗುವೆ ಮಕ್ಕಳೇ.
ಹಾಂ ಹಾಂ
ಆ ಗೋವಿಗೆ ಯಾರಾದ್ರೂ ಇವಾಗ ನಮಗೆ ನನ್ನ ಹಿನ್ನೆಲೆ ಗೊತ್ತಿರಲ್ಲ, ನಾನು ಏನು ನನ್ನ ಗೋತ್ರ ಯಾವುದು ಅಂತ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರೆ ಅವರ ಅಂಥವನು ಗೋವಿನ ಗೋತ್ರ ಇಟ್ಕೊಂಬೋದು ಅಂತ.
ಹಾಂ ಹಾಂ
ನನ್ನ ಗೋತ್ರ ನನಗೆ ಗೊತ್ತಿಲ್ಲ ಅಂತ ಹೇಳಿ, ಇವಾಗ ನಮ್ಮದು ಹರದರಾಯರ ಗೋತ್ರ, ನನ್ನ ಗೋತ್ರ ನನಗೆ ಗೊತ್ತಿಲ್ಲ, ಅನಾಥ ಮಕ್ಳು ಯಾರೋ ಇರ್ತಾರೆ, ನಾವು ಅವ್ರ ಹಿನ್ನೆಲೆ ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ ಅಂಥವ್ರು ಗೋವು ಗೋತ್ರ ಇಟ್ಕೊಂಬೋದು ಅಂತ.
ಹಾಂ. ಓಕೆ.
ಅಂಥವ್ರಿಗೆಲ್ಲ ಗೋತ್ರ ಆಗ್ತದೆ ಅದು.
ಹಾಂ ಹಾಂ.
ಹಂಗಾಗಿ ಹುಟ್ಟಿದ್ದು ಒಂದೇ. ಅದು ಆಯಾ ಪ್ರಾಂತಕ್ಕೆ ಬಂದು ಆಯಾ ಪ್ರಾಂತಕ್ಕೆ ಬಂದು ಅಲ್ಲಿನ ವಾತಾವರಣಕ್ಕೆ ಇದು ನಮ್ಮ ದೇಶದಲ್ಲಿ ವಿವಿಧತೆ. ಒಂದೇ ಪ್ರಾಂತದಲ್ಲಿ ಒಂದೇ ದೇಶದಲ್ಲಿ ಒಂದೇ ಇದಿರಲ್ಲ, ಬೇರೆ ದೇಶದಲ್ಲಿ ಒಂದೇ ಥರದ ವಾತಾವರಣ ಇದೆ. ನಮ್ಮದಲ್ಲಿ ಹಂಗಿಲ್ಲ. ನಮ್ಮ ಕರ್ನಾಟಕದಲ್ಲಿ ಹಲವಾರು ವಾತಾವರಣ ಇದೆ.
ಹೌದು.
ಹಂಗೆ ಹಲವಾರು ವಾತಾವರಣಕ್ಕೆ ಆಯಾ ವಾತಾವರಣಕ್ಕೆ ಹೊಂದ್ಕೊಂಡು ಬೆಳೆಯೋದೇ ಇದು. ನಾವು ಇವಾಗ ಬೀದರು ಅಲ್ಲೆಲ್ಲ ಹೋದರೆ ದೇವಣಿಗೆ ಇದೆ, ಅದು ಮಹಾರಾಷ್ಟ್ರ ಆ ಬಾರ್ಡ್ರಲ್ಲಿ ಇರ್ತದೆ.
ಹಾಂ ಹಾಂ ಹಾಂ. ಹೌದು.
ನೀವು ಹಿಂಗೆ ಈ ಕಡೆ ಆಂಧ್ರ ಬಾರ್ಡ್ರಿಗೆ ಬರ್ತಾರೆ, ಒಂಗೋಲು ಈ ಕಡೆ ಆ ಕಡೆ ಎರಡು ಕಡೆ ಒಂಗೋಲು ಇರ್ತದೆ.
ಹಾಂ ಹಾಂ.
ಅದೇ ಇದಕ್ಕೆ ಕೃಷ್ಣವ್ಯಾಲಿ ಏನ್ಬಿಟ್ಟು ಒಂದು ವೈಟ್ ಹಸು, ಬಿಳಿ ಹಸು ಕೃಷ್ಣವ್ಯಾಲಿ ಅಂತ ಬಳ್ಳಾರಿ ಸರೌಂಡಿಂಗ್ ಎಲ್ಲ ಇರ್ತದೆ. ಅದು ರಾಯಚೂರು ಬಳ್ಳಾರಿ ಸರೌಂಡಿಂಗ್ ಅಲ್ಲೆಲ್ಲ ಇರ್ತದೆ. ಇನ್ನು ಮಲೆನಾಡಿಗೆ ಹೋದರೆ ಮಲೆನಾಡು ಗಿಡ್ಡು, ಇನ್ನು ಅದನ್ನು ಸ್ವಲ್ಪ ಇದಕ್ಕೆ ಹೋದರೆ ವೆಚ್ಚೂರು ಕೇರಳಕ್ಕೆ ಹೋದರೆ.
ಹೌದು. ಹ್ಞೂ ಹ್ಞೂ
ಹಂಗಾಗಿ ಬ ಅದಾಗ ವಾತಾವರಣಕ್ಕೆ ಹೊಂದ್ಕೊಂಡಿರೋದೇ ಗೋವು ಅಷ್ಟೇ ಹೊರತು ಇದೇನು ಬೇರೆ ಬೇರೆ ವೆರೈಟಿ ಏನು ಗೋವು ಅಲ್ಲ.
ಹ್ಞೂ ಹ್ಞೂ.
ಅದರಲ್ಲಿ ಒಂದೇ ಅಂಶ ನಮ್ಮದು ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಹಳ್ಳಿಕರು ಅಮೃತಮಹಲ್ ಎರಡೂ ಇರ್ತದೆ.
ಹಾಂ ಹಾಂ.
ಆ ಇದಕ್ಕೆ ಈ ಒಂದು ವಾತಾವರಣಕ್ಕೆ ಇದು ಹೊಂದ್ಕೊಂಡಿದೆ.
ಹೌದು.
ಅದರಲ್ಲಿ ಏನು ಮಾಡ್ತಾರೆ ಅಂದರೆ ಹೆಚ್ಚಿಗೆ ಹಾಲಾಗ್ತದೆ, ಹಳ್ಳಿಕರಲ್ಲಿ ಹಾಲಾಗಲ್ಲ, ಹಳ್ಳಿಕರಲ್ಲಿ ಹಾಲಾಗಲ್ಲ ಅಂದ್ಬಿಟ್ಟು ಒಂದೊಂದು ಕೆಟ್ಟದೊಂದು ಸಂಪ್ರದಾಯ ಇಟ್ಕೊಂಡಾರೆ.
ಹ್ಞೂ ಹ್ಞೂ
ಹಳ್ಳಿಕರೆಲ್ಲ ಒತ್ತಿಗೆ ನಾಲ್ಕು ಲೀಟ್ರ್ ಹಾಲು ಕರಿಯೋದು ನಮ್ಮ ಮನೇಲಿ ಇತ್ತು. ನಮ್ಮ ತಂದೆಯವ್ರು ಇಟ್ಟಿದ್ದ ಕಾಲದಾಗ ನಾಲ್ಕು ಲೀಟ್ರ್ ಹಾಲು ಕರಿಯೋದು.
ಹ್ಞೂ.
ಕರುಗೆ ಬಿಟ್ಟು ನಾವು ಒಂದು ಎರಡೂವರೆ ಲೀಟ್ರ್ ಹಾಲು ಕರೀರಿ.
ಓಕೆ.
ಒಂದೂವರೆ ಲೀಟ್ರ್ ಕರು ಕೊಟ್ಟರೆ ನಾವೊಂದು ಎರಡೂವರೆ ಲೀಟ್ರ್ ಹಾಲು ಕರಿತಾಯಿದ್ರಿ.
ಹ್ಞೂ ಹ್ಞೂ.
ಹಳ್ಳಿಕರಲ್ಲೂ ನಾಲ್ಕು ಲೀಟ್ರ್ ಐದು ಲೀಟ್ರ್ ಹಾಲು ಆಗೋದಿದೆ. ಇವತ್ತು ತಮಿಳ್ನಾಡಲ್ಲಿ ಒಂದು ತಳಿ ಹತ್ರ ಇದೆ, ಐದೂವರೆ ಲೀಟ್ರ್ ಒತ್ತಿಗೆ ಐದೂವರೆ ಲೀಟ್ರ್ ಹಾಲು ಕರೀತದೆ.
ಯಾವುದು ಅಮರಾವತಿ?
ಅಲ್ಲಲ್ಲ ಹಳ್ಳಿಕರೆ,
ಅಲ್ಲ, ಹಳ್ಳಿಕಾರಲ್ಲಿ ಸಬ್ರೀಡ್ ಅಮರಾವತಿ ಅಲ್ವಾ? ಹಾಂ, ಹಳ್ಳಿಕಾರ್.
ಅಲ್ಲ ಹಳ್ಳಿಕರನೇ, ಪ್ಯೂರ್ ಹಳ್ಳಿಕರನೇ, ಪ್ಯೂರ್ ಹಳ್ಳಿಕರನೇ ಐದೂವರೆ ಲೀಟ್ರ್ ಆಗೋದು ತಳಿ ಹತ್ರ.
ಹಾಂ ಹಾಂ
ಇಲ್ಲಿ ತಮಿಳ್ನಾಡಲ್ಲಿ ಅದು ಕರ್ನಾಟಕ ಬಾರ್ಡ್ರಿಗೆ ಆನೇಕಲ್ ಹತ್ರ ಹತ್ರಗೆ ಐದೂವರೆ ಲೀಟ್ರ್ ಆಗಿದೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ
ಅವ್ರ ಮನೇಲಿ ನಾವೊಂದು ಕರುನ, ಸಣ್ಣ ಕರುನ ಒಂದು ಅಲ್ಲಿರೋದೆಲ್ಲ ಅಂಥ ಕರುನ ನಾವು ಐವತ್ತು ಸಾವಿರ ಕೇಳಿದ್ರೆ ಅವ್ರು ಕೊಡಲ್ಲ ಅಂದರು.
ಹಾಂ ಹಾಂ
ನಾವು ಎಷ್ಟು ದುಡ್ಡು ಕೇಳಿದ್ರೆ ಅವ್ರು ಕೊಡ್ತಾನೇ ಇಲ್ಲ. ಹಂಗಾಗಿ ಆ ಹಳ್ಳಿ ಕರಲ್ಲೂ ಹೆಚ್ಚಿಗೆ ಹಾಲಾಗೋದು ಇದೆ. ಮೂರು ಲೀಟ್ರ್ ಹೊತ್ತಿಗೆ ಒಂದು ಮೂರು ಲೀಟ್ರ್ ಹಾಲು ಕರಿತದೆ, ಒಂದು ದಿವ್ಸಕ್ಕೆ ಆರು ಲೀಟ್ರ್ ಹಾಲು ಕರಿತದೆ.
ಹಾಂ ಸರ್.
ನಾವು ಗೀರು ಹೆಚ್ಚಿಗೆ ಕರೀತದೆ ಅಂದ್ಬಿಟ್ಟು ಸುಮ್ಮನೆ ಎಷ್ಟೋ ಜನ ದಡ್ರು ಅಲ್ಲೋ ಗೀರು ಹಸುನ ಅಲ್ಲಿಂದ ತರ್ತಾರೆ.
ಹೌದು.
ಪಾಪ ಅದು ಇಲ್ಲಿನ ವಾತಾವರಣಕ್ಕೆ ಹೊಂದ್ಕೊಳಲ್ಲ.
ಹಾಂ ಹಾಂ.
ಮತ್ತು ನಮಗೆ ಹಸು ಕಟ್ಟಬೇಕಾದ್ರೆ ಎಲ್ಲಿ ಓರಿ ಇರ್ತದೆ, ಯಾವ ಓರಿ ಇರ್ತದಲ್ಲ ಅದು ಕಟ್ಕೊಬೇಕು.
ಹ್ಞೂ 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 ಹ್ಞೂ
ನಮ್ದು ಇಲ್ಲಿ ಹಳ್ಳಿಕರು ಹಸು ಇದೆ, ಓರಿ ಇದೆ, ನಾವು ಅದಕ್ಕೆ ಹಳ್ಳಿಕರ್ದು ಕಟ್ಕೊಂತೀರಿ.
ಓಕೆ.
ನಮ್ಮದೇ ಅಮೃತಮಲ್ಲ ಓರಿ ಯಾರು ಇಟ್ಕೊಳಲ್ಲ, ಯಾಕಂದರೆ ಅಮೃತಮಲ್ಲ ನೀವೇ ನೋಡಿದ್ರಲ್ಲ ತುಂಬ ರಾಶಿ.
ಹೌದೌದು, ಸಿಕ್ಕಾಪಟ್ಟೆ.
ಹಸುವೇ ಹಿಂಗೆ ರಾಶಿ ಇದ್ರೆ ಅದು ಓರಿ ಇನ್ನು ಹೆಂಗೆ ರಾಶಿ ಇರ್ಬೋದು.
ಏ ಸಿಕ್ಕಾಪಟ್ಟೆ.
ಅದಕ್ಕೆ ಯಾರು ಓರಿನೇ ಇಟ್ಕೊಳಕ್ಕೆ ಇಷ್ಟಪಡಲ್ಲ.
ಹಾಂ ಹಾಂ
ಅದಕ್ಕೆ ನಾವು ಅಮೃತಮಲ್ ಮೊದಲಿಂದ ನಮ್ಮ ಮನೇಲಿ ಇತ್ತು, ನಮ್ಮ ಮನೇಲಿ ಎರಡೂ ಇತ್ತು, ಹಳ್ಳಿಕರನೂ ಇತ್ತು, ಅಮೃತಮಲಲ್ಲಿ ಇತ್ತು.
ಹಾಂ
ಅದಕ್ಕೆ ನಾವು ಎರಡೂ ಇಟ್ಕೊಂಡಿದ್ರಿ.
ಓಕೆ. ಹ್ಞೂ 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 ಓಕೆ ಸರ್.
ಹೇಳ ಮನೆಗೆ ಹೋಗ್ಬೇಡ ಹೇಳು, ಬಿಸಿಲಾಯ್ತು.
ಇನ್ನು ಈಗ ನೀವು ಗೋಶಾಲೆ ಮಾಡ್ತಾ ಇದ್ದೀರಲ್ವಾ, ಇಷ್ಟೇ ಇಷ್ಟು ಹಸು ಸಾಕಾಗಲ್ಲ ನಿಮಗೆ, ಇನ್ನೂ ಜಾಸ್ತಿ ಹಸುಗಳು ಬೇಕು.
ಹಾಂ, ಇಲ್ಲ ಇಷ್ಟೇ ಸಾಕಾಗಲ್ಲ, ನಾನು ಹಳ್ಳಿಕರ್ ತಗೊಂತೀನಿ.
ಹಾಂ ಹಾಂ
ನನ್ನ ಹತ್ರ ಇನ್ನೊಂದು ನಲ್ವತ್ತು ಹಸು ಗೋ ಇಟ್ಕೊಬೇಕು. ನಾನು ಯಾಕೆ ಗೋ ಮೇಯಿಸ್ಬೇಕಂತ ಒಂದು ಕಾನ್ಸೆಪ್ಟ್ ಬಂತು ಅಂತ ಹೇಳಿದ್ರೆ, ನಾನು ಆಧ್ಯಾತ್ಮಿಕವಾಗಿ ನನ್ನ ಯೋಗ ಟೀಚರು, ಆಧ್ಯಾತ್ಮಿಕ ಜೀವನ ಪ್ರಾರಂಭ ಮಾಡಿದಾಗ ನಾನು ಗೋ ಬಗ್ಗೆ ತಿಳ್ಕೊಳಕ್ಕೆ ಶುರು ಮಾಡಿದಾಗ ನಾನು ಗೋಧೂಳಿ ಸ್ನಾನ ಮಾಡಬೇಕು ಅಂತ ನನಗೊಂದು ಆಸೆ ಆಯಿತು.
ಹಾಂ ಹಾಂ ಗೋಧೂಳಿ ಸ್ನಾನ ಅಂದರೆ?
ಗೋಧೂಳಿ ಸ್ನಾನ ಆದರೆ ಒಂದು ನೂರು ಹಸುನ ಕಾಡಿಗೋಗಿ ಮೇಯಿಸ್ಕೊಂಡು ವಾಪಸ್ ಬರುವಾಗ ಗೋಧೂಳಿ ಲಗ್ನದಲ್ಲಿ ನಾಲ್ಕು ಸಂಜೆ ನಾಲ್ಕಿಂದ ಆರು ಗಂಟೆ ಗಂಟೆ ಗೋಧೂಳಿ ಲಗ್ನ.
ಹಾಂ ಹಾಂ
ಆ ಗೋಧೂಳಿ ಲಗ್ನದಲ್ಲಿ ಹಸು ನೂರು ಹಸುನ ಹೊಡ್ಕೊಂಬಂದ್ರೆ ಅದ್ರ ಅದ್ರ ಮೇಲೆ ಹೇಳ್ತದಲ್ಲ ದುಮ್ಮು, ಧೂಳು ಹೇಳ್ತದಲ್ಲ, ಆ ಧೂಳಲ್ಲಿ ಸ್ನಾನ ಮಾಡ್ಕೊಂಬರ್ಬೇಕಂತ.
ಹಾಂ ಹಾಂ
ಸಾವಿರ ಸಾರಿ ಗಂಗೆ ಸ್ನಾನ ಮಾಡಿದಷ್ಟು ಪುಣ್ಯ ಅದು.
ಓಹೋ,
ಒಂದು ಗೋಧೂಳಿ ಸ್ನಾನ ಮಾಡಿದ್ರೆ ಸಾವಿರ ಸಾರಿ ಗಂಗೆ ಪುಣ್ಯ ಅದು. ನಾವು ಗಂಗೆ ಸ್ನಾನ ಮಾಡಿದ್ರೆ ಎಲ್ಲ ಪಾಪಗಳು ತೊಳೆದಾಗ್ತದೆ ಗಂಗೆ ಅಂತ.
ಹೌದು.
ಹಂಗಾಗಿ ಸಾವಿರ ಸಾರಿ ಗಂಗೆಲಿ ಸ್ನಾನ ಮಾಡಿದ್ರೆ ಇಷ್ಟೆಲ್ಲ ಪುಣ್ಯ ಇರ್ಬೋದು. ಒಂದು ದಿವಸಕ್ಕೆ ಒಂದು ಸಾರಿ ಬಂದರೆ, ನಾವು ನಿತ್ಯ ಒಂದು ಹತ್ತು ವರ್ಷ ಮಾಡಿದ್ರೆ ಇನ್ನೆಷ್ಟೆಲ್ಲ ಇರ್ಬೋದಂತ ನಾನು ಅದಕ್ಕಾಗಿ ನಾನೊಂದು ನೂರು ಹಸು ಮೇಯಿಸ್ಬೇಕಂತ ನನ್ನೊಂದು ಕಾನ್ಸೆಪ್ಟು.
ಹಾಂ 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 ಓಕೆ.
ನಾನು ಗೋಧೂಳಿ ಸ್ನಾನ ಮಾಡ್ಬೇಕಂತ.
ಹಾಂ
ಯಾರೋ ಮೇಯಿಸಿರೋ ಹಸುಲ್ಲಿ ಗೋಧೂಳಿ ಸ್ನಾನ ಮಾಡೋದು ಏನು ಪ್ರಯೋಜನ ಇಲ್ಲ. ನಾನೇ ಮೇಯಿಸಿ ನನ್ನ ಕೈಯಾರ ನಾನು ನೂರು ಹಸು ಮಾಡ್ಕೊಂಡು ಆವಾಗ ಮೇಯಿಸಿದಾಗ ನನಗೆ ಅದು ಮೋಕ್ಷ ಅಂತೇಳಿ ನಾನು ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಮಾಡೋಕ್ಕೆ ಮಾಡಿದ್ದು.
ಹಾಂ ಓಕೆ. ಹಾಂ ಹಾಂ
ಗೋಧೂಳಿ ಸ್ನಾನಕ್ಕೋಸ್ಕರ ನನ್ನ ಕಾನ್ಸೆಪ್ಟ್ ಇಟ್ಕೊಂಬಂದಿದ್ದು.
ಹಾಂ
ಬರೀ ಗೋಧೂಳಿ ಸ್ನಾನ ಮಾಡ್ಬೇಕಾದ್ರೆ ನೂರು ಹಸು ಮೇಯಿಸ್ಬೇಕಾದ್ರೆ ನಮಗೆ ಅದ್ರ ಎಕ್ಸ್ಪೆನ್ಸಸ್ ಖರ್ಚು ವೆಚ್ಚ ಎಷ್ಟು ಬೀಳ್ತದಲ್ಲ, ಆಮೇಲೆ ಯೋಚನೆ ಬಂದಿದ್ದು.
ಹೌದು.
ಅದಕ್ಕೆ ಇನ್ನೇನಾದರೂ ಮಾಡಬೇಕು, ಹೊರಗಡೆ ನಾನು ಎಂದು ತಂದು ಹೊರಗಡೆಯಿಂದ ತಂದು ಏನು ಮಾಡೋದು ಬೇಡ, ಇಲ್ಲಿಂದನೇ ಮಾಡಿ ನಾನು ರೈತರಿಗೆ ಗೋ ಉಳ್ಸಂಗೆ ಮಾಡಬೇಕು, ಇದರಿಂದ ಲಾಭ ಏನೆಲ್ಲ ಮಾಡ್ಬೋದು ಅಂತೇಳಿ ಯೋಚನೆ ಮಾಡಿದಾಗ ನಾನು ಅದಕ್ಕೆ ಗೊಬ್ಬರ ಏನು ಮಾಡ್ಬೋದು, ಮೆಡಿಸನ್ ಏನು ಮಾಡ್ಬೋದು, ಮತ್ತು ಅದಕ್ಕೆ ಇವಾಗ ಅದ್ರ ಅದ್ರ ಅಷ್ಟೇ ಸಾಕಾಗಲ್ಲ, ಮತ್ತು ಇದರಿಂದ ವೈದ್ಯ ಹೋಗಬೇಕು, ಥೆರಪಿ ಮಾಡೋದು, ಇದರಲ್ಲಿ ನಾನು ಜಾಯಿಂಟ್ ಪೇನ್ ಇದಕ್ಕೆಲ್ಲ ನಾವು ಬೇರೆ ಬೇರೆದು ಪಂಚಕರ್ಮ ಎಲ್ಲ ಮಾಡ್ತೀರಿ.
ಹಾಂ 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 ಓಕೆ. ಹಾಂ ಹಾಂ
ನಾನು ಆ ಪಂಚಕರ್ಮ ಮಾಡೋದು ಈ ಥರದಕ್ಕೆಲ್ಲ ಮಾಡಬೇಕು ಅಂತೇಳಿ ನನಗೆ ಒಂದಷ್ಟು ಜನ, ಒಂದೇ ನಮ್ಮ ಸರ್ಕಲ್ ಒಂದಷ್ಟು ಜನ ಇದೆ, ಇದು ಆಯುರ್ವೇದಿಕ ಈ ಥರದಲ್ಲೆಲ್ಲ ಅವರೆಲ್ಲ ಸೇರಿ ನಾವೊಂದು ಈ ಥರದ್ದು
ಹಾಂ ಸರ್, ಕೊನೆಯದಾಗಿ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಅಷ್ಟೇ, ನೀವು ಖರ್ಚು ಕಮ್ಮಿ ಮಾಡ್ಕೊಬೇಕು, ಕೆಮಿಕಲ್ ಕಮ್ಮಿ ಹಾಕಿರಿ, ದುಡ್ಡು ಆಸೆ ಕೆಮಿಕಲ್ ಹಾಕೊಂಡು ಹಾಕೊಂಡು ಕ್ಯಾನ್ಸರ್ ಬರ್ತದೆ, ಬೇರೆ ಬೇರೆ ಕಾಯಿಲೆ ಬರ್ತದೆ, ನಲ್ವತ್ತು ವರ್ಷದ ಆಯುಷ್ ಕಳ್ಕೊಂತೀರಿ. ನಮ್ಗೆ ದುಡ್ಡು ಬೇಕು, ಅದ್ರ ಜೊತೆಗೂ ಆರೋಗ್ಯ ಬೇಕು, ಸಂಪಾದನೆ ಬೇಕು.
ಹಾಂ ಹಾಂ
ಹಂಗಾಗಿ ನೀವು ಗೋವು ಇಟ್ಕೊಂಡು ಗೋ ಆಧಾರಿತ ಕೃಷಿ ಮಾಡಬೇಕು. ನಮ್ಮ ಮನೆ ಮಕ್ಕಳಿಗೆ ನಮ್ಮಲ್ಲಿಗೆ ಗೋವಿನ ಉತ್ಪನ್ನಗಳನ್ನ ನಾವು ಯೂಸ್ ಮಾಡಬೇಕು. ನಾವು ಇಷ್ಟಲ್ಲೇ ಸೊಳ್ಳೆ ಬತ್ತಿ ಒಂದು ಮಾಡ್ತೀರಿ ನಾವು.
ಹಾಂ
ಹಂಗಾಗಿ ಈ ಥರದ್ದು ಎಲ್ಲ ಮಾಡ್ಕೊಂಡು ಅದ್ರ ಜೊತೆಗೆ ಬರೀ ರೈತರಲ್ಲ, ಗ್ರಾಹಕರು ಯಾರ್ಯಾರಿದ್ದೀರಿ ನೋಡ್ರಿ ಅವರೆಲ್ಲರೂ ಆದಷ್ಟು ಗೋವು ಸಾಕ್ರಿ, ಇಲ್ಲಾಂದ್ರೆ ಗೋವು ಸಾಕೋರ್ಗೆ ಹೆಲ್ಪ್ ಮಾಡಿರಿ, ಅವ್ರ ಜೊತೆ ಹೋಗಿ ಗೋವು ಜೊತೆ ಇರ್ರಿ.
ಹ್ಞೂ ಹ್ಞೂ.
ಯಾರೋ ಮೇಯಿಸ್ತಾರೆ ನಮ್ಮಂಥವ್ರು, ಅವ್ರಿಗೇನೋ ಒಂದಷ್ಟು ದುಡ್ಡು ಕೊಟ್ಟು ಮೇಯ್ಸ್ರಿ, ಇನ್ನೊಂದು ಹಸು ತಗೊಂಡು ನೀವು ಮೇಯ್ಸ್ರಿ, ಏನೋ ಅದಕ್ಕೊಂದು ಅಷ್ಟು ಸಹಾಯ ಮಾಡಿ ನಿಮ್ಗೆ ಎಷ್ಟೆಷ್ಟು ಸಮಯ ಸಿಗ್ತದೆ ಆ ಗೋವು ಜೊತೆ ಕಳೆದ್ರೆ ನಿಮ್ಮ ಆರೋಗ್ಯ ಸರಿ ಹೋಗ್ತದೆ.
ಹಾಂ
ಹಾಗಾಗಿ ಎಲ್ಲ ಜನ ಯಾರ್ಯಾರು ಇದ್ದೀರಲ್ಲ ಭೂಮಿ ಮೇಲೆ ಇರೋರು ಎಲ್ಲ ಮನುಷ್ಯರು, ಅದು ಯಾವುದೇ ಧರ್ಮ ಆಗಲಿ, ಯಾವುದೇ ಜಾತಿ ಆಗಲಿ, ಯಾರೇ ಆಗಲಿ, ಗೋವಿನ ಜೊತೆ ಒಡನಾಟ ಇಟ್ಕೊಬೇಕು. ಗೋವಿಗೆ ನಾವೇನಾದ್ರೂ ಅದಕ್ಕೆ ತಿನ್ನಕ್ಕೆ ಕೊಟ್ರೆ ನಮ್ಗೆ ಪಾಪ ಕಳೆದೋಗ್ತದೆ ಅಂತ.
ಹೌದು.
ಅದನ್ನು ಮೇಯಿಸಿದ್ರೆ ನೀವು ಅಷ್ಟೆಲ್ಲ ಆಗ್ಬೋದು.
ಹಾಂ ಹಾಂ
ಅದಕ್ಕೆ ನಾವು ಗೋವಿನ ಜೊತೆ ಮೇಸ್ರಿ, ಮೇಯ್ಸೋಕ್ಕಾಗ್ದಿದ್ದವರು ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಮಾಡಿ ಅದ್ರ ಜೊತೆ ನೀವು ಕಾಲ ಕಳೀರಿ.
ಓಕೆ ಸರ್, ಮತ್ತು ನೀವು ಗೋಶಾಲೆ ತೆಗಿತೀನಿ ಅಂತಂದ್ರಿ, ಗೋಶಾಲೆ ಕೂಡ ಇಡ್ತೀರಾ, ಅದಕ್ಕೆ ಹಸುಗಳು ಬೇಕಾಗತ್ತೆ.
ಹೌದು, ಗೋಶಾಲೆ ಇಡ್ತೀರಿ. ಹಾಂ,
ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ನಂಬರ್ ಹಾಕಿರ್ತೀನಿ. ಹಸುಗಳನ್ನ ಯಾರು ಮಾರಾಟ ಮಾಡಬೇಕು ತಪ್ಪಿದ್ರೆ ಈ ಹಸು ನನ್ನ ಕೈಲಿ ನೋಡ್ಕೊಳಕ್ಕಾಗ್ತಿಲ್ಲ, ಕಸಾಯಖಾನೆ ಕೊಟ್ಬಿಡ್ತೀನಿ ಅಂತ ಅನ್ನೋರು ನಾಟಿ ಹಸುಗಳನ್ನ ಮಾತ್ರ.
ಖಂಡಿತ ನೀವು ನೀವು ಮೇಸಷ್ಟು ದಿವಸ ಮೇಸ್ರಿ. ನಿಮ್ಮ ಹತ್ರ ಯಾವತ್ತಾಗಲ್ಲೋ ನನ್ನ ನಂಬರ ನನ್ನ ನಂಬರ್ ಕಾಲ್ ಮಾಡಿರಿ, ನಾವು ಅದನ್ನು ತಗೊಂಬಂದು ನಾವು ಅದ್ರ ಕಡೆವರೆಗೂ ನಾವು ಇಟ್ಕೊಂತೀರಿ.
ಹ್ಞೂ ಓಕೆ, ಯಾವುದೇ ನಾಟಿ ಹಸು ಆದರೂ ಪರವಾಗಿಲ್ಲ.
ಯಾವುದೇ ಹಸು ಆಗಲಿ, ದೇಶಿ ಹಸು, ಸೀಮೆ ಹಸು ತಗೊಳಲ್ಲ ನಾನು.
ಹಾಂ
ದೇಶಿ ಹಸು ನೀವು ಯಾವುದೇ ಹಸು ಆಗಲಿ, ನೀವು ಇಲ್ಲಿ ಯಾವುದೇ ಯಾರೋ ಮಾತು ಕೇಳಿಬಿಟ್ಟು ಎಷ್ಟೋ ಜನ ಪ್ರ ಇವಾಗ ನನ್ನ ಹತ್ರ ಈಗಲೇ ಬರ್ತವೆ, ಎಷ್ಟೋ ಜನ ನಮ್ಮ ಹತ್ರ ಮೇಯ್ಸೋಕೆ ಆಗ್ದಿರ ಅಂತೇಳ್ಬಿಟ್ಟು ನಮ್ಮ ಹತ್ರ ತಂದು ಬಿಟ್ಟಿದ್ದಾರೆ. ನನ್ನ ಹತ್ರ ನನ್ನ ನಮ್ಮ ಸ್ನೇಹಿತರ ಹತ್ರ ಇನ್ನೂ ಒಂದೆರಡು ಬಿಟ್ಟಿದ್ದೀನಿ, ಇನ್ನೊಂದು ಮೂರು ಹಸು ಇದೆ ನನ್ನ ಹತ್ರ, ಅವು ಮೂರು ಬೇರೆಯವ್ರ ಹತ್ರ ಬಿಟ್ಟಿದ್ದೀನಿ.
ಓಕೆ.
ಯಾರೋ ಮೇಯ್ಸೋಕ್ಕಾಗಿಲ್ಲ ಅಂತಂದು ನಾನು ಈ ಥರ ಅಡ್ಜಸ್ಟ್ ಮಾಡ್ತೀನಿ. ನಮ್ಮ ಹುಡುಗರು ಗೋಶಾಲೆ ಮಾಡೋ ಅಂಥ ಹುಡುಗರು ಇವಾಗಲೇ ನಮ್ಮ ಹತ್ರ ಆ ಥರದೊಂದು ಸಿಸ್ಟಮ್ ಇಟ್ಕೊಂಡಿದ್ದೀರಿ ನಾವು.
ಹಾಂ ಸರ್.
ನೀವು ಮೇಯ್ಸೋಕೆ ಆಗದಿದ್ದವ್ರು ನಮ್ಗೆ ಹೇಳ್ರಿ, ನಾವು ಖಂಡಿತ ಇಟ್ಕೊಂಬಂದು ನಾವು ಅದನ್ನು ಸಾಕಾಣಿಕೆ ಮಾಡ್ತೀವಿ.
ಹಾಗಾಗಿ ಗೋಶಾಲೆಗೆ ಆ ಒಂದು ಮೂಲಕ ಕೂಡ ಹಸುಗಳು ಬರಲಿ.
ಖಂಡಿತ ಖಂಡಿತ ನಾವು ನಮ್ಮ ಉದ್ದೇಶನೇ ಅದು, ಕಸಾಯಿಖಾನೆಗೆ ಹೋಗ್ಬಾರ್ದು, ನಮ್ಮ ಹತ್ರ ಬಂದು ಉಳ್ಕೊಬೇಕು ಅಂತ.
ಬೇಕು ಅಂದರೆ ಬೇಕು ಅಂದರೆ ಬಿಟ್ಬಿಟ್ಟು ಹೋಗಿ, ಬಂದು ಬಂದು ನೋಡ್ಕೊ ಹೋಗಿ.
ಖಂಡಿತ ನೀವು ಯಾವಾಗ ಬೇಕಾದ್ರೂ ಬರ್ಬೋದು, ಅದು ನಿಮ್ಮದೇ ಹಸು.
ಹ್ಞೂ ಹ್ಞೂ
ನೀವು ಮತ್ತೆ ವಾಪಸ್ ನಿಮ್ಗೆ ನಿಮ್ಮ ಪರಿಸ್ಥಿತಿ ಸರಿಯಾದಾಗ ನೀವು ವಾಪಸ್ ತಗೊಂಡು ಹೋಗ್ಬೋದು. ನಾವು ಅಂಥವ್ರಿಗೂ ಕೊಟ್ಟು ಕಳಿಸ್ತೀರಿ.
okay okay sir, thank you thank you.
ನಮಸ್ತೆ.